Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸಖತ್ತಾಗಿದ್ದೀರಲ್ವ? ನಾನು ಕೂಡ ಸೂಪರಾಗಿದ್ದೀನಿ, ಹಾಗೆ ಕೃತನು ಕೂಡ ಸೂಪರಾಗಿದ್ದಾಳೆ. ನಾನು ವ್ಲಾಗ್ನ ಎಂಟೂವರೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಅಡುಗೆ ಮನೆ ಮೆಸ್ಸಿ ಮೆಸ್ಸಿ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ದೋಸೆ ಇಟ್ಟಿತ್ತು ಫ್ರಿಡ್ಜಲ್ಲಿ ಅಂತ ಹೇಳಿ ಎತ್ತಿಟ್ಟಿದ್ದೆ, ಅದರಲ್ಲಿ ಪಡ್ಡು ಮಾಡಿದ್ದೀನಿ ಕೃತಜ್ಞಾಗಿಗೋಸ್ಕರ. ಅದಕ್ಕೆ ಚಟ್ನಿ ಏನು ಮಾಡೋಕ್ಕಾಗಲಿಲ್ಲ. ಸೊ ಕ್ಯಾರೆಟು ಈರುಳ್ಳಿ ಎಲ್ಲ ಹಾಕಿ ಅದನ್ನೇ ಮಾಡಿಕೊಟ್ಟಿದ್ದೀನಿ. ಸೊ ಮನೇಲೂ ನೋಡಿ ತಿಂತಾ ಇದ್ದಾಳೆ. ತಿಂದು ಬಂದು ಎಷ್ಟು ಬೇಕು ಅಂತ ಹೇಳಿ ಅವಳೇ ಹಾಕಿಸ್ಕೊತಾ ಇದ್ದಾಳೆ. ಸೊ ಫೈವ್ ಹಾಕು ಅಂತ ಹೇಳಿದ್ಲು ಮುಂಚೆ, ಇವಾಗ ತ್ರೀ ಸಾಕು ಅಂತ ಹೇಳಿ ಹಠ ಮಾಡ್ತಾ ಇದ್ಲು. ನೀವೇ ನೋಡ್ಬೋದು ಅವಳು ಹಠ ಮಾಡೋದನ್ನು.
ತುಂಬಲ್ಲ, ಹೊಟ್ಟೆ ತುಂಬಲ್ಲ, ಹೊಟ್ಟೆ ಹಸ್ವಾಗುತ್ತೆ. ನೀನು ಬೆಳಗ್ಗೆ ಏನು ಹೇಳಿದ್ದು? ಫೈವ್ ಹಾಕು ಅಂತ ತಾನೇ? ಫೈವ್ ಹಾಕಮ್ಮ ಅಂತ ತಾನೇ ಹೇಳಿದ್ದು?
ನಂದು
ಓ, ಹೆಚ್ಚಾದ್ರೆ ತಗೊಬರೋದು ಕಂದ, ಹೊಟ್ಟೆ ಹಸ್ವಾಗುತ್ತೆ ಅಮ್ಮ ನಿಂಗೆ.
ತಿನ್ಬೇಕು ಅಂತಾರೆ, ಮನೆಗೆ ತಗೊಂಡು ಹೋಗೋಕ್ ಬಿಡಕ್ಕಿಲ್ಲ.
ಹೌದಾ? ಎಲ್ರಿಗೂ ಹಾಯ್ ಹೇಳು, ಎಲ್ರಿಗೂ ಹಾಯ್. ನಂಗೆ ಹಾಕ್ತೀನಿ ಕೊಡು, ಬಾಕ್ಸ್ ಮುಚ್ಚುಳ ಹಾಕ್ತೀನಿ ಕೊಡಮ್ಮ, ನಿಂಗೆ ಹಾಕಕ್ ಬರಲ್ಲ.
ನಂಗೆ ಗೊತ್ತು, ಅಲ್ಲಿ ಸೈಟಾಗಿ ಹಾಕಬಾರ್ದು ನಾನೇ.
ಹೌದಾ? ಆಯಾ ಆಂಟಿ ಹಾಕಲ್ವಾ?
ಹಾಕ್ತಾರೆ ಮಾಡೋರ್ದ, ನಾನು ಹಾಕ್ಸ್ಕೊಳಕಿಲ್ಲ, ನಾನೊಬ್ಬನೇ ಹಾಕೋತೀನಿ ಟೈಟಾಗಿ.
ಹಾಂ, ಗುಡ್ ಬೇಬಿ. ಹೋಗ್ತೀನಿ ಹೋಗು, ಟೈಮ್ ಆಯ್ತದೆ, ವ್ಯಾನ್ ಬರ್ತದೆ, ಬಸ್ ಬರ್ತದೆ, ಓಡು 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 ಓಡು. ಇನ್ನೂ ತಿಂದಿಲ್ಲ ಫ್ರೆಂಡ್ಸ್, ತಿಂತಾವಳೆ. ನಾನಿಲ್ಲಿ ಇವಳಿಗೆ ನೋಡಿ ರೆಡಿ ಆಯಿತು. ಇದಕ್ಕೇನು ಪಲ್ಯ ಮಾಡಿಲ್ಲ, ಸೊ ಎಲ್ಲ ಕ್ಯಾರೆಟು ಈರುಳ್ಳಿ ಹಾಕಿದ್ದೀನಲ್ವ, ಹಾಗಾಗಿ ಬಿಸಿನೀರು ರೆಡಿ ಇದೆ. ಇವಳೀಗ ಲಂಚ್ ಬ್ಯಾಗ್ ಪ್ಯಾಕ್ ಮಾಡಿಬಿಟ್ರೆ ಮುಗೀತು ಇವಳ್ದು. ಬಾಯ್ ಮೇಡಮ್ ಅಜ್ಜಿಗೆ.
ಅಜ್ಜಿ ಬಾಯ್
ನಡೀರಿ ಕಾಡ್ನೂರು ಅಜ್ಜಿಗೆ
ಬಾಯ್ ಬಾಯ್ ಬಾಯ್.
ಬಾಯ್. ಈಗ ಬಸ್ ಬಂದ್ಬಿಡ್ತದೆ. ಬಾಯ್ ಮೇಡಮ್, ಬಾಯ್ ಕಂದ.
ಅಟ್ಲೊಳಿಗೆ ಹೋಗ್ಬೇಡ, ಅಟ್ಲೊಳಿಗೆ ಬೀದಿಲಿ ಅಲ್ಲಿ ಕಾಲ್ ಬಿಡ್ತಾವ, ಜಾರ್ತದೆ ಜಾರ್ತದೆ,
ಅಲ್ಲೆಲ್ಲೂ ಹೋಗಂಗಿಲ್ಲ ಆ ಕಡೆ,
ಬಿದ್ಬಿಡ್ತೀಯ, ಜಾರ್ತದೆ. ಬರೀ ಬಾತ್ರೂಮ್ಗೆ ಹೋಗೋಗ್ ಮಾತ್ರ ಹೋಗ್ಬೇಕು ಎದ್ದು.
ಗೊತ್ತಾಯ್ತಾ? ನಿಜವಾಗ್ಲೂ ಈ ಟೈಮಿಂಗ್ಸ್ ಯಾವುದೇ ರೀತಿಯಾದ ಬಸ್ ಇಲ್ಲ. ಯಾವುದಾದ್ರೂ ಆಟೋ ಅಥವಾ ಬೈಕಿಗೆ ಅಡ್ಡ ಹಾಕೊಂಡು ಹೋಗ್ಬೇಕು. ನಾನು ಈ ಥರ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಸೊ ಇದು ಸ್ಲೀವ್ಲೆಸ್ ಇರೋದ್ರಿಂದ, ಹಾಗೆ ಮಳೆ ವೆದರು ಸರಿ ಇಲ್ಲ ಅಂತೇಳಿ ಜಾಕೆಟು ಕೂಡ ಹಾಕ್ಕೊಂಡಿದ್ದೀನಿ. ಬೆಚ್ಚಗಿರುತ್ತೆ ಬ್ಲ್ಯಾಕ್ ಕಲರು ಅಂತ ಹೇಳಿ, ಚಳಿ ಆಗಲ್ಲ ಜಾಸ್ತಿ ಅಂತ. ಸೊ ನಾನು ಹೋಗಿದ್ದೆ, ವೀಡಿಯೋನೂ ಕೂಡ ಮಾಡ್ಕೊಂಡಿರಲಿಲ್ಲ, ಮತ್ತೆ ಓಡಿ ಬಂದೆ. ಯಾಕಂದರೆ ಆಧಾರ್ ಕಾರ್ಡ್ ಬಿಟ್ಬಿಟ್ಟು ಬಂದಿದ್ದೆ. ನೆನ್ನೆಲ್ಲೂ ಕೂಡ ಆಧಾರ್ ಕಾರ್ಡು ಚಿಕ್ಕದಿರಲಿಲ್ಲ, ಆಗ ದೊಡ್ಡದು ಎಲ್ಲೋ ಏನೋ ಹುಡುಕಿ ತೆಗೆದು ನೆನ್ನೆಲ್ಲೂ ಹಾಗೆ ಮಾಡಿದೆ. ಮೊನ್ನೆ ದಿನ ಮರ್ತು ಬಂದು ಮೊಬೈಲಲ್ಲಿ ತೋರಿಸಿದ್ದೆ, ಆಧಾರ್ ಕಾರ್ಡ್ ಮರ್ತು ಮರ್ತೇ ಹೋಗ್ತಾ ಇರುತ್ತೆ. ಸೊ ಅದಕ್ಕೆ ಓಡಿ ಬಂದು ತೊಗೊಂಡೆ. ಅಮ್ಮ ಆಲ್ರೆಡಿ ಬಸ್ ಸ್ಟಾಪ್ ಹತ್ರ ಇರ್ತೀನಿ ಬಾ ಅಂತು. ಅದೇ ಹೇಳಿದ್ನಲ್ವ ನಿಮಗೆ, ಹಬ್ಬಕ್ಕೆ ಬಟ್ಟೆ ತೊಗೊಬಂದಿದ್ರು ನಮಗೆ ಬೇಕಾದವರು, ಭಗವಾನ್ ಡಿವೋಟಿ ಅಂತ ಹೇಳಿ. ಸೊ ಮನೆಗೆ ಬಂದು ಮಾತಾಡಿಸ್ಕೊಂಡು ಬಟ್ಟೆ ಕೊಟ್ಬಿಟ್ಟು ಎಲ್ಲ ಹೋದರು ವಿಚಾರಿಸ್ಕೊಂಡು. ಅದು ಸ್ವಲ್ಪ ಸೈಜ್ ಎಲ್ಲ ದೊಡ್ಡದಿತ್ತು, ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ನನಗೆ ಗೊತ್ತಾಗಿಲ್ಲ ತರಕ್ಕೆ ಅಂತ ಹೇಳಿದ್ರು. ಹಾಗಾಗಿ ಅವರು ಪ್ರೀತಿ, ಬಟ್ ತುಂಬ ದೊಡ್ಡ ಸೈಜ್ ಆಗಿರೋದ್ರಿಂದ ಚೇಂಜ್ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಯಾವ್ದ್ಯಾವ್ದು ತೊಗೋತೀನಿ ಅಂತ ಗೊತ್ತಿಲ್ಲ, ಸಾಧ್ಯ ಆದರೆ ವೀಡಿಯೋ ಮಾಡ್ಕೊತೀನಿ, ಇಲ್ಲಾಂದರೆ ಮನೆಗೆ ಬಂದಮೇಲೆ ಒಟ್ಟಿಗೆ ತೋರಿಸ್ತೀನಿ. ಸೊ ಬನ್ನಿ ಹೋಗೋಣ ಇವಾಗ ಸಾಲಿಗ್ರಾಮಕ್ಕೆ. ಹಂಗೂ ಹಿಂಗೂ ನಾನು ನಮ್ಮಮ್ಮ ಬನ್ನಿ ಇವಾಗ ಎಕ್ಸ್ಚೇಂಜ್ ಮಾಡ್ಕೊಂಡು ಪಟ ಪಟ ಅಂತ ಹೋಗ್ಬಿಡೋಣ ವಾಪಸ್ಸು.
ನೋಡಿ, ಫೈನಲಿ ನಾನು ಡ್ರೆಸ್ ತೋರ್ಸೋಕ್ಕಾಗಿರಲಿಲ್ಲ. ಇದೇ kurta set, pant, top, veil. So ಎರಡು ಜೊತೆ ಸೆಟ್ಟು ತೊಗೊಬಂದಿದ್ರು. ಹಾಗೆ ಇದೊಂದು ಕಲರು ತುಂಬ ಡಬಲ್ ಎಕ್ಸೆಲ್ ತಂದ್ಬಿಟ್ಟಿದ್ರು, ಹೆವಿ ದೊಡ್ಡ ಸೊಂಟದ ಹತ್ರ ಹಿಡ್ಸಿದ್ರೂ ಕೂಡ ನೀಟಾಗಿ ಕಾಣಲ್ಲ ಅಂತೇಳಿ. ಸೀರೆ ಬಂದು ಅದ್ರಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಅದು ಸೀರೆ ಅಮ್ಮಗೆ ದೊಡ್ಡಮ್ಮಗೆ ಅಂತ ಹೇಳಿ ತಂದಿದ್ದು. ಹಾಗಾಗಿ ಎಕ್ಸ್ಚೇಂಜ್ ಮಾಡ್ತಾ ಇದ್ದೀನಿ. ಸೊ ಈ ಥರ ಕುರ್ತಾ ಸೆಟ್ಟು ತೋರಿಸ್ತಾ ಇದ್ರು. ಪಿಂಕು ನಂಗೆ ಇಷ್ಟ, ಬಟ್ ಫುಲ್ ಎಲ್ಲ ಪಿಂಕ್ ಇತ್ತಲ್ವ, ಹಾಗಾಗಿ ಯಾಕೋ ಚೆನ್ನಾಗಿ ಕಾಣಿಸಲ್ಲ ಅನಿಸ್ತು, ಬೇಡ ಅಂತ ಹೇಳಿ ಬೇರೆದೆಲ್ಲ ನೋಡ್ತಾ ಇದ್ದೆ. One of the my favourite colour sky blue colour. ಇದು ಹಾಕ್ತಿದ್ದಂಗೆ ಎತ್ತಿಟ್ಕೊಂಡ್ಬಿಟ್ಟೆ, ಇದೊಂದು ಇರಲಿ ಅಂತ ಹೇಳಿ. ಡಿಸೈನ್ ಎಲ್ಲ ಆಮೇಲಿಂದ ನೋಡಿದೆ, ಫಸ್ಟ್ ಕಲರ್ ನೋಡಿ ಎತ್ತಿಟ್ಕೊಂಡೆ ನಾನು. ಒಂದು ಒಂದು ನಿಮಿಷದಲ್ಲೇ ಸೆಲೆಕ್ಟ್ ಮಾಡಿದೆ, ಒಂದು ನಿಮಿಷನೂ ತೊಗೊಳ್ಳಿಲ್ಲ ಬಿಡಿ. ಇನ್ನೊಂದು ಮಾತ್ರ ಒಂದು ಫೈವ್ ಟೆನ್ ಮಿನಿಟ್ಸ್ ನೋಡಿದೆ ಯಾವ್ದು ತೊಗೊಳ್ಳೋದು ಅಂತ. ಅಲ್ಲಿ ತುಂಬ ವೆರೈಟಿ ವೆರೈಟಿ ಇರಲಿಲ್ಲ, ತುಂಬ ಚಿಕ್ಕ ಅಂಗಡಿ. ಅವ್ರು ಮಾರ್ನಿಂಗ್ ಎಂಟೂವರೆಗೇ ಬಂದಿರೋದ್ರಿಂದ ಯಾವುದೋ ಒಂದು ಅಂಗಡಿ ಓಪನ್ ಇತ್ತು ಅಂತ ಹೇಳಿ ಚಿಕ್ಕ ಅಂಗಡಿಲೇ ತೊಗೊಬಂದಿದ್ದಾರೆ. ಅಲ್ಲಿ ಜಾಸ್ತಿ ವೆರೈಟಿಗಳು ಇರಲಿಲ್ಲ, ಹಾಗಾಗಿ ಸೇಮ್ ಕುರ್ತಾ ಸೆಟ್ಟೆ ಸ್ವಲ್ಪ ಕಲರ್ ಚೇಂಜ್ ಮಾಡಿ ತೊಗೋಬೇಕಾಗಿರುವಂತಹ ಪರಿಸ್ಥಿತಿ ಬಂತು. ಬಟ್ ಓಕೆ, ಎಲ್ಲ ಚೆನ್ನಾಗಿತ್ತು. ನಾವು ಎಕ್ಸ್ಚೇಂಜ್ ಮಾಡ್ತಿರೋದ್ರಿಂದ ಸೊ ಅದೇ ಅಮೌಂಟ್ಗೆ ಆಗೋ ಥರನೇ ಕೊಡಿ ಅಂತ ಹೇಳಿ ತಗೋತಾ ಇದ್ದೋ. ಎಕ್ಸ್ಟ್ರಾ ಬೇರೆದು ಬೇಕಾದರೆ ತೊಗೊಳ್ಳಿ ಅಂದರು, ಬಟ್ ಅಲ್ಲಿ ವೆರೈಟಿನೂ ಇರಲಿಲ್ಲ ಒಂದು. ಇನ್ನೊಂದು ನಾವು ಎಕ್ಸ್ಟ್ರಾ ಅಮೌಂಟ್ ಕೊಡೋ ಥರ ನಮಗಿರಲಿಲ್ಲ. ಸೊ ಏನಿದೆ ಅದನ್ನೇ ಎಕ್ಸ್ಚೇಂಜ್ ಮಾಡಿ ತಗೊಳ್ಳೋ ಪ್ಲ್ಯಾನ್ ಇತ್ತಲ್ವ, ಹಾಗಾಗಿ ಅಮ್ಮ ಇದೊಂದು ತಗೋ ಅಂತ ಹೇಳಿ ನೋಡ್ತಾ ಇತ್ತು. ಸೊ ನಂಗೆ ಏನಕ್ಕೋ ತಗೋ ತಗೊಳ್ಳೋದು ಬೇಡ ಅಂತ ಹೇಳಿ ನೋಡ್ತಾ ಇದ್ದೆ. ಹಂಗೂ ಹಿಡಿದು ಕೂಡ ನೋಡ್ತಾ ಇದ್ದೆ. ಅಲ್ಲಿ ಮಿರರ್ ಇರಲಿಲ್ಲ ನೋಡಿ, ಅಷ್ಟು ಚಿಕ್ಕ ಅಂಗಡಿ ಅಷ್ಟೇನೆ. ಹಾಗೆ ಒಬ್ಬರು ಅಂಕಲ್ ಇದ್ದರು, ನಮ್ಮ ಪಕ್ಕದೂರರೇ ಅಂತೆ, ಅವರು ಟೀಚರ್ ಅಂತೆ, ರಿಟೈರ್ಡ್ ಆಗಿದೆ ಅಂತೇಳಿ ಮಾತಾಡಿಸ್ತಾ ಇದ್ರು. ಹಾಗೆ ಏನಕ್ಕೆ ವೀಡಿಯೋ ಮಾಡ್ಕೋತಿದ್ದೀರಾ, ವೀಡಿಯೋ ಕಾಲಲ್ಲಿ ತೋರಿಸ್ತಾ ಇದ್ರು ಅಂತ ಅಂತಿದ್ರು ಓನರ್ ಅಂಕಲ್. ವೀಡಿಯೋ ಕಾಲಲ್ಲ ಅಂಕಲ್, ಅದು ವೀಡಿಯೋ ಯೂಟ್ಯೂಬ್ಗೆ ಹಾಕ್ತೀನಿ ಅಂತ ಹೇಳಿ. ಸಾಲಿಗ್ರಾಮದಲ್ಲಿ ಮೋಹನ ಟೆಕ್ಸ್ಟೈಲ್ ಅಂತ ಹೇಳಿ ಗಾಂಧಿ ಬ ಗಾಂಧಿ ರೋಡ್ ಇದೆ, ಅಲ್ಲಿ ಸರ್ಕಲ್ ಹತ್ರ ಗಾಂಧಿದು ಚೌಕ ಆಕಾರದಲ್ಲಿದೆ. ಸಾಲಿಗ್ರಾಮ ಅಕ್ಕಪಕ್ಕ ಹಳ್ಳಿಯವ್ರಿಗೆ ಗೊತ್ತಿರುತ್ತೆ. ಸೊ ಅಲ್ಲಿ ವೀಳ್ಯದೆಲೆ ಅಡಿಕೆ ಎಲ್ಲ ಮಾರ್ತಿರ್ತಾರೆ, ಹೂವೆಲ್ಲ ಅಲ್ಲಿ ಇದೆ. ಇದೊಂದು ಚಿಕ್ಕದ ಅಂಗಡಿ ಮೋಹನ ಟೆಕ್ಸ್ಟೈಲ್ ಅಂತ ಹೇಳಿ. ಸೊ ನೀವೇನಾದರೂ ಬೇಕು ಅಂತ ಹೇಳಿದ್ರೆ ಈ ಅಂಗಡಿಗೆ ಹೋಗ್ಬೋದು. ನಾನು ಅದು ಹೇಳಿದೆ, ಅಂಕಲ್ ಯೂಟ್ಯೂಬಲ್ಲಿ ಹಾಕ್ತೀನಿ ನಿಮ್ಮ ಅಂಗಡಿನೇ ಅಂಗಡಿದೆಲ್ಲ, ಸೊ ಯಾರಾದರೂ ನೋಡಿದವರು ಬರ್ತಾರೆ ತಗೊಳ್ಳೋಕ್ಕೆ ಅಂತ ಹೇಳಿ. ಇದು ಬಂದು ಲಾರ್ಜ್ ಸೈಜು, ಫಸ್ಟು ತೊಗೊಂಡಿದ್ದು ಎಮ್ ಸೈಜು ನಾನು. ಇದು ಬಂದು ಲಾರ್ಜ್ ಸೈಜು. ಬಟ್ ನನಗೆ ಕಲರ್ ತುಂಬ ಇಷ್ಟ ಆಯಿತು, ಯಾಕಂದರೆ ನನ್ನ ಹತ್ರ ಕುರ್ತಾ ಸೆಟ್ಟು ಆರೆಂಜ್ ಕಲರಲ್ಲಿ ಇರಲಿಲ್ಲ. ನಾನು ಮಿಶೋದಲ್ಲೆಲ್ಲ ಒಂದೆರಡು ಸಲ ನೋಡಿ ವಿಶ್ ಲಿಸ್ಟ್ಗೆ ಹಾಕ್ಕೊಂಡಿದ್ದೆ ಆರೆಂಜ್ ಕಲರ್ ಕುರ್ತಾ ಸೆಟ್ಟು. ಹಾಗಾಗಿ ಸ್ವಲ್ಪ ದೊಡ್ಡದು, ಲೆಂತು ಕೂಡ ಉದ್ದ ಇದೆ. ನಾನು ಇರಲಿ ಬಿಡು, ನಂಗೆ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಟೈಲರ್ ಹತ್ರ ಹೇಳಿ ಕಟ್ ಮಾಡಿಸ್ಕೊತೀನಿ, ನನಗೆ ಈ ಕಲರ್ ಕುರ್ತಾ ಸೆಟ್ ಇಲ್ಲ ಅಂತ ಹೇಳಿ ತೊಗೊಬಿಟ್ಟೆ.
ಸೊ ಯಾವುದೂ ಓಪನ್ ಮಾಡಬೇಡಿ ಅಂದರು. ಇಲ್ಲ ಓಪನ್ ಮಾಡಲ್ಲ, ವೀಡಿಯೋಗೆ ಹಾಗೆ ಕಲರ್ಸ್ ತೋರಿಸ್ತೀನಿ ಅಂತ ಹೇಳಿ ನಿಮ್ಗಳಿಗೇ ತೋರಿಸ್ತಾ ಇರೋದು ನಾನು, ನೀವು ನೋಡ್ಕೋಬಹುದು. ಸೊ ಅಮೌಂಟು ಎಷ್ಟು ಅಂತ ಹೇಳಿ ನಾನು ಲಾಸ್ಟಲ್ಲಿ ಹೇಳ್ತೀನಿ ನಿಮಗೆ ಎಷ್ಟಾಗಿದೆ ಏನು ಎತ್ತ ಅಂತ ಹೇಳಿ. ಪರ್ಪಲ್ ಅಲ್ವಾ, ಪರ್ಪಲ್ ಕಡೆ ಸ್ವಲ್ಪ ಕಣ್ಣು ಹೋಯಿತು ನಂದು, ಬಟ್ ಬೇಡ ಆರೆಂಜೇ ಇರಲಿ ಅಂತ ಹೇಳಿ ನಾನು ಆರೆಂಜೇ ತಗೊಂಡೆ. ಸೊ ಅಂಕಲ್ಗೂ ಕೂಡ thank you ಹೇಳಬೇಕು ವೀಡಿಯೋ ಮಾಡಿಕೊಟ್ಟಿದ್ದಕ್ಕೆ ಅಂಕಲ್ಗೆ. ಈಗ ನೆಕ್ಸ್ಟ್ ಬಂದು ಸೀರೆ ಎಕ್ಸ್ಚೇಂಜ್ ನಡೀತಾ ಇದೆ. ಸೊ ಅವ್ರಿಗೆ ಗೊತ್ತಾಗ್ದೇ ಒಂಥರ ಬಾರ್ಡ್ರು ಸೀರೆ ಅಷ್ಟು ಲೈಕ್ ಆಗಲಿಲ್ಲ, ಅದನ್ನು ತೊಗೊಬಂದಿದ್ರು. ಸೊ ಅಲ್ಲಿ ಸೈಡಲ್ಲಿದೆ ನೋಡಿ, ಆ ಗ್ರೀನ್ ಕಲರ್ ಕವರ್ ಹತ್ರ ಇದೆಯಲ್ಲ ಅದೇ ಸೀರೆ, ಅದನ್ನು ಎಕ್ಸ್ಚೇಂಜ್ ಮಾಡ್ದೋ ಎರಡು ಸೀರೆನ, ದೊಡ್ಡಮ್ಮಗೊಂದು ಅಮ್ಮಗೊಂದು ಅಂತ. ಸೀರೆನೂ ಕೂಡ ಕಲೆಕ್ಷನ್ಸ್ ಇರಲಿಲ್ಲ, ಎಲ್ಲ ಓಲ್ಡ್ ಸ್ಟಾಕ್ ಇಟ್ಕೊಂಡಿದ್ರು. ನಂದು ಕುರ್ತಾ ಸೆಟ್ ಹೆಂಗೋ ಆಗೋಯ್ತು ಸೆಲೆಕ್ಷನ್ನು. ಸೀರೆದು ಅಂತೂ ತುಂಬ ಹೊತ್ತು ನೋಡ್ದು, ಬರೀ ಇದೇ ಪ್ಯಾಟ್ರನ್ ಹಾಕ್ತಾಯಿದ್ರು. ನನಗಂತೂ ಯಾವುದೂ ಇಷ್ಟ ಆಗ್ತಾ ಇರಲಿಲ್ಲ. ನಮ್ಮಮ್ಮ ಯಾವುದೋ ಒಂದು ಎತ್ಕೊಂತು. ಆಮೇಲಿಂದ ನಮ್ಮ ದೊಡ್ಡಮ್ಮಂಗೆ ನೋಡ್ತಾ ಇದ್ದೋ. ನಮ್ಮ ದೊಡ್ಡಮ್ಮ ಸ್ವಲ್ಪ ಒಪ್ಪೋದಿಲ್ಲ, ಯಾವ್ದು ತೊಗೊಳೋದಪ್ಪ, ಇಲ್ಲಿ ಕಲೆಕ್ಷನ್ಸ್ ಬೇರೆ ಇಲ್ಲ ಅಂತ ಹೇಳಿ. ಸೊ ನಮಗೆ ತಲೆ ಕೆಟ್ಟೋಗ್ಬಿಡ್ತು. ಇನ್ನೊಂದು ಸೀರೆ ತೊಗೊಳ್ಳೋಷ್ಟರಲ್ಲಿ ನಮ್ಮಮ್ಮ ಇದನ್ನು ತಗೊಳ್ಳೋಣ ನೋಡ್ತಾ ಇತ್ತು. ಬಟ್ ನನಗೆ ಇದು ಲೈಕ್ ಆಯಿತು, ಬಟ್ ಇದ್ರಲ್ಲಿ ಕಲರ್ಸ್ ಇಲ್ಲ ಅಂದರು, ಬರೀ ಹಸಿರು ಕಲರ್ ಅದೊಂದೇ ಅಂದರು. ಅಮ್ಮ ಕ್ವಾಲಿಟಿ ನೋಡ್ಬಿಟ್ಟು ಯಾಕೋ ಕ್ವಾಲಿಟಿ ಚೆನ್ನಾಗಿಲ್ಲ ಬೇಡ ಅಂತು. ಬಟ್ ನನಗೇನೋ ಇಷ್ಟ ಆಗಿತ್ತು, ಕಲರ್ಸ್ ಇದ್ದಿದ್ರೆ ತೊಗೊಳ್ಳಿವೆ, ಒಂದೇ ಪೀಸ್ ಇರೋದು ಅಂತ ಹೇಳಿದ್ರು. ಸರಿ ಬೇಡ ಅಂತ ಹೇಳಿ ಮತ್ತೆ ನೋಡ್ತಾ ಇದ್ದು, ಯಾಕಂದರೆ ಕಲೆಕ್ಷನ್ಸ್ ಇದ್ದರೆ ನೋಡ್ಬೋದು, ಕಲೆಕ್ಷನ್ಸೇ ಇಲ್ಲ, ನೀನು ಹಾಕಿರೋ ಹತ್ತು ಸೀರೆಯಲ್ಲಿ ನೋಡು ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೆ ಬೇರೆದೆಲ್ಲ ಇದೆ ಬೇಕು. ನಾನು ಮೈಸೂರು ಸಿಲ್ಕ್ ಪ್ಯಾಟ್ರನಲ್ಲಿ ಕೇಳಿದೆ, ಅಮೌಂಟೆಲ್ಲ ಜಾಸ್ತಿ ಅಂದ್ಬಿಟ್ಟು ಬೇ ಒಂದು ಅಮೌಂಟ್ ಹೇಳಿದ್ರು. ಇಲ್ಲ ಬೇಡಿ, ಎಕ್ಸ್ಚೇಂಜ್ಗೆ ಅದೇ ರೇಟ್ದು ಕೊಟ್ಬಿಡಿ ಅಂತಲೇ ಹೇಳಿದೆ. ಬಟ್ ಅವ್ರು ನಾಲ್ಕು ಥರನೋ ಏನೋ ವೆರೈಟಿ ತೆಗ್ದಿದ್ದು ಅಷ್ಟೇನೆ. ನೋಡಿ ಅದು ಗ್ರೀನ್ ಕಲರಲ್ಲಿ ಇದೊಂದು ಕಲರ್ ತೆಗೆದ್ರು. ಅಮ್ಮ ಕೆಂಪು ಕಲರ್ ಅಂತೂ ಬೇಡವೇ ಬೇಡ, ರೆಡ್ಡಿಶ್ಶು ಬೇಡವೇ ಬೇಡ ಅಂತ ಹೇಳ್ತು. ನಮ್ಮಮ್ಮ ನೋಡಿ ಮುಟ್ಟಿ ಮುಟ್ಟಿ ಕ್ವಾಲಿಟಿ ನೋಡ್ತಾ ಇದೆ. ಸೊ ಲಾಸ್ಟಲ್ಲಿ ಇದೊಂದು ಸೆಲೆಕ್ಟ್ ಮಾಡಿದ್ದು ನಮ್ಮ ದೊಡ್ಡಮ್ಮಗೆ ಅಂತ ಹೇಳಿ ಯೆಲ್ಲೋ ಕಲರ್ದು. ಬೇರೆ ಆಪ್ಷನ್ನೇ ಇರಲಿಲ್ಲ. ಅಮ್ಮ ತಗೊಂಡಿರೋದ್ರಲ್ಲೇ ತೊಗೊಳ್ಳೋಣ ಅಂದ್ಕೊಂಡ್ರೆ ಅಮ್ಮನ ತಗೊಂಡಿದ್ದ ಸೀರೆಯಲ್ಲೂ ಕೂಡ ಕಲರ್ಸ್ ಇರಲಿಲ್ಲ. ಒಂಥರ ಕೆಂಪು ಕಲರು ಮತ್ತು ಒಂದು ಹಚ್ಚ ಹಸ್ರು ಕಲರ್ ಇತ್ತು. ಸೊ ಅದು ಬೇಡ ಅಂದ್ಬಿಟ್ಟು ಫೈನಲ್ ಇವಾಗ ಇದು ಯೆಲ್ಲೋ ಕಲರು ಅಂತ ಹೇಳಿ ಸೆಲೆಕ್ಟ್ ಮಾಡಿ ಅವ್ರಿಗೆ ಕೊಡ್ತಾ ಇದ್ದೋ. ಅಷ್ಟರಲ್ಲಿ ಮತ್ತೆ ನನ್ನ ಮನಸ್ಸು ಯಾಕೋ ಒಂದು ಸ್ವಲ್ಪ ತಳಮಳ ಆಯಿತು. ಅಮ್ಮ ಒಪ್ಪಲ್ಲ ಕಣಮ್ಮ, ದೊಡ್ಡಮ್ಮ ಬೇಡ ಕಣಮ್ಮ ಅಂದ್ಬಿಟ್ಟು ನಾನೇ ಎದ್ದೋದೆ ಆ ಕಡೆ. ಆ ಕಡೆ ಎದ್ದೋದಾಗ ಸೊ ಈ ಥರ ಸೀರೆಗಳು ನಮಗೆ ಸಿಕ್ತು. ಅಮ್ಮಂಗೆ ತೊಗೊಬಂದಿದ್ವಲ್ಲ ಲಾಸ್ಟ್ ಟೈಮು ಜ್ಯೋತಿ ಪ್ಯಾಷನಲ್ಲಿ, ಅದು six hundred fix rate. So ಅದು ಸಿಕ್ತು. ಅಂಕಲ್ ಇದನ್ನೇ ಕೊಡಿ ಅನ್ನೋದಕ್ಕೆ ಇದು ನೈನ್ ಫಿಫ್ಟಿ ಇದೆ ಅಂತ ಹೇಳಿದ್ರು. ಅಂಕಲ್ ಅದು ಅದಕ್ಕೂ ನೀವು ಸಾವಿರದ ನೂರು ಹಾಕಿದ್ದೀರಾ ಅಲ್ಲಿ ಬಿಲ್ಲಲ್ಲಿ, ಕಡಿಮೆ ಹಾಕಿದ್ದೀರಾ ಅಂತ ಇವಾಗ ಹೇಳ್ತಿದ್ದೀರಾ ಅಲ್ವಾ, ಏನಾಗಲ್ಲ ಅದೇ ರೇಟು ಕೊಡಿ ಅಂತ ಹೇಳಿದ್ರು. ಬಟ್ ಅವ್ರು ರೈಟ್ ಹಾಕಿರ್ತಾರೆ, ಅಲ್ಲಿ ನಮಗೆ ಬಿಲ್ ಮಾಡಬೇಕಾದ್ರೆ ಬೇರೆ ಬಿಲ್ ಬರೆದಿರ್ತಾರೆ. ಆ್ಯಕ್ಚುಲಿ ಆ ಸೀರೆ ತಂದಿರೋದು ಸಾವಿರದ ನೂರು ಸೀರೆ ಮೇಲೆ ಬಿಲ್ಲಿರೋದು, ಬಟ್ ಅಲ್ಲಿ ಟೋಟಲಿ ಬಿಲ್ ಹಾಕಿಸ್ಬೇಕಾದ್ರೆ ಫೈವ್ ಫಿಫ್ಟಿಗೆ ಹಾಕ್ಸಿರೋದು. ಸೊ ನಾವು ಫೈವ್ ಫಿಫ್ಟಿ ರೇಂಜಲ್ಲೇ ನೋಡ್ತಾ ಇದ್ದೋ. ಇದು ನೈನ್ ಹಂಡ್ರೆಡು ಅಂತ ಹೇಳ್ತಾಯಿದ್ರು.
ಅಂಕಲ್, ನಾನು ವೀಡಿಯೋ ಹಾಕ್ಬಿಡ್ತೀನಿ ನೋಡಿ, ನಿಮ್ಮ ಚ ಅಂಗಡಿದೆ ಎಲ್ಲನೂ
ಇಲ್ಲ ನೈನ್ ಹಂಡ್ರೆಡ್ ಅಂದರೆ ಏನು ಅದೇ ರೇಂಜಿಗೆ ಬರುತ್ತೆ ಕತೆ ಕೊಡಿ ಅಂದ್ಬಿಟ್ಟು ನಾನು ಒಂದು ಎರಡು ನಿಮಿಷ ವಾದ ಮಾಡಿದೆ. ಸೊ ಅದರಲ್ಲೂ ಕೂಡ ಯಾವ ಕಲರ್ಸ್ ತೊಗೊಳ್ಳೋದು ಅಂತ ಹೇಳಿ ಗೊತ್ತಾಗ್ದೇ ಕನ್ಫ್ಯೂಷನ್ ಆಗೋಯಿತು.
ಕೊಟ್ಬಿಡಿ.
ಹಾಗೆ ನಿಮಗೆ ವೀಡಿಯೋದಲ್ಲೂ ಕೂಡ ತೋರಿಸ್ತಾ ಇದೆ ಎಷ್ಟು ಕಲರ್ಸ್ ಇದೆ ಅಂತ ಹೇಳಿ.
ಗೋಲ್ಡ್ ಟ್ರೆಂಡಿಂಗಲ್ಲಿ.
ಅಮ್ಮಂಗೆ ತೊಗೊಂಡಿರೋದು ಲಾಸ್ಟ್ ಟೈಮ್ ಇದೇ ಕಲರ್ ಸೀರೆ, ನಾನು ವೀಡಿಯೋದಲ್ಲಿ ತೋರ್ಸೋಕ್ಕಾಗಲಿಲ್ಲ.
ಸೊ ನೋಡಿ, ಇವತ್ತು ವಿಡಿಯೋದಲ್ಲಿ ತೋರಿಸಿದ್ದೀನಿ ದೊಡ್ಡಮ್ಮಂದು ಅಮ್ಮಂದು ಎಲ್ಲ ಸೀರೆನ. ನೋಡಿ, ಈ ಥರ ಇದೆ. ಇದರಲ್ಲಿ ಇಷ್ಟು ಕಲರ್ಸು, ಮೆಂತ್ಯ ಕಾಳು ಕಲರ್ಸು ಮತ್ತು ಈರುಳ್ಳಿ ಕಲರು, ಒಂಥರ ಬ್ಲೂ ಕಲರು ಎಲ್ಲ ಇತ್ತು. ಸಖತ್ತಾಗಿತ್ತು ಒಂದಕ್ಕೊಂದು. ಅದರಲ್ಲಿ ಒಂದು ಕಲರ್ ತೊಗೊಂಡೆ ನಾನು. ಮನೆಗೆ ಹೋದ್ಮೇಲೆ ನಿಮಗೆ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ್ದು ಫೈನಲಾಗಿ ತೊಗೊಂಡೆ ಅಂತೇಳಿ. ಫ್ರೆಂಡ್ಸ್, ನಮ್ಮ ಅಮ್ಮ ಇವಾಗ ತರಕಾರಿ ತಗೋತೈತೆ. ಏನೇನು ತಗೋತಾ ಇದೆಯಮ್ಮ? ಬೀನ್ಸು, ಬೀನ್ಸ್ನದೇನೋ ತಗೋತೈತೆ ಫ್ರೆಂಡ್ಸ್. ಕಾಳು ಕಾಳು ಬೀನ್ಸ್ ಬರುತ್ತಲ್ಲ ಅದನ್ನು. ಅಡಿಕೆ ತಗೋತಾ ಇದೀವಿ ಫ್ರೆಂಡ್ಸ್. ನಮ್ಮ ಅವ್ವಂಗೆ ಅಡಿಕೆ ತಗೋತಾ ಇದೀವಿ. ವೀಳ್ಯದೆಲೆ ತಗೊಳ್ಳಲ್ಲ, ಏನಕ್ಕಂದರೆ ನಮ್ಮದೇ ಗಿಡ ಇದೆಯಲ್ವಾ ವೀಳ್ಯದೆಲೆ ಗಿಡ, ಹಾಗಾಗಿ ವೀಳ್ಯದೆಲೆ ತಗೊಳ್ಳಲ್ಲ. ಒಂದು ಇಪ್ಪತ್ತು ರೂಪಾಯಿಗೆ ಅಡಿಕೆ ತಗೋತಾ ಇದೀವಿ. ನೋಡಿ ಯಾವ ಥರ ಒಂಥರ ಚಿಕ್ಕ ಚಿಕ್ಕದು ಲೋಟ ಥರ ಇಟ್ಕೊಂಡಿದ್ದಾರೆ. ಸೊ ಅದ್ರಲ್ಲಿ ತಗೋತಾ ಇದ್ದಾರೆ. ಸದ್ಯ ಸ್ಕ್ಯಾನರ್ ಇಲ್ಲ, ನನ್ನ ಹತ್ರ ದುಡ್ಡಿಲ್ಲ, ನಾನು ಎಲ್ಲದಕ್ಕೂ ಸ್ಕ್ಯಾನ್ ಮಾಡ್ತೀನಿ. ನಮ್ಮಮ್ಮ ಹೆಂಗೋ ಒಂದು ಚೇಂಜ್ ಐತೆ ತಂದೈತೆ, ನಮ್ಮಮ್ಮ ಕೊಡ್ತೈತೆ. ನಮ್ಮಮ್ಮ ಅವ್ರ ಅಮ್ಮಂಗೆ ಎಲಡಿಕೆ ಎಲಡಿಕೆ ಹಾಕೊಳ್ಳೋಕ್ಕೆ ಅಡಿಕೆ ತಗೋತೈತೆ ಫ್ರೆಂಡ್ಸ್. ವೀಳ್ಯದೆಲೆಗೂ ಸುಮಾರು ದುಡ್ಡಾಗೋದು ನಮ್ಮ ಅವ್ವಂಗೆ. ನಮ್ಮ ಅಪ್ಪಾಜಿನೂ ತರೋದು, ಒಂದೊಂದ್ಸತಿ ನಮ್ಮ ಅವ್ವ ತರೋದು, ಅಥವಾ ನಾನು ಹಂಗೆ ಎಲ್ಲ ತಂದು ಕೊಡ್ತೀನಿ. ಬಟ್ ಇವಾಗ ಗಿಡ ಇರೋದ್ರಿಂದ ನಾವು ಹೊರಗಡೆ ತಗೊಳ್ಳಲ್ಲ. ಹಂಗೆ ಹೋಗೋಣ ನಡಿ, ಹಾಲು ತಗೊಂಡು ಹೋಗೋಣ. ನಮ್ಮ ಅಮ್ಮಂಗೆ ಹಣೆ ಬಟ್ಟು ತೊಗೊಳಕ್ಕೆ ಬ್ಯಾಂಗಲ್ ಸ್ಟೋರಿಗೆ ಬಂದಿದ್ದೀವಿ ನೋಡಿ. ಹಂಗೆ ಒಂದು ಲಿಪ್ಪಮ್ ಕೊಡಿ ಅಣ್ಣ. ನೋಡಿ ಒಂದು ಲಿಪ್ಪಮ್ ಒಂದು ಹತ್ತು ರೂಪಾಯಿನ ಒಂದು ಎರಡು ಕೊಡಿ.
ಇಂಥವೇ ಅಲ್ವಾ ನಾವು
ಬೇಡ ಅಂದರೆ ಸ್ವಲ್ಪ ಡಿಸೈನ್ ಚೇಂಜು ಕಣಮ್ಮ. ನೂರು ನೂರು ರೂಪಾಯಿ ಕೊಟ್ಟು ತಗೊಂಡಿದ್ದು. ಹ್ಞೂ ಮಂಗ್ ಬಿದ್ದು ಇಡು. ನನಗೆ ಲಿಪ್ಪಮ್ ಬೇಕಿತ್ತು, ತಗೋತಾ ಇದ್ದೀನಿ. ದೊಡ್ಡವು, ದೊಡ್ಡ ಸೈಜು ಅಮ್ಮ ತಗೋತಾ ಇದೆ, ತಗೊಳ್ಳಿ, ನಾನು ತಗೋತೀನಿ ಹಂಗೆ.
ಇದಕ್ಕಿಂತ ಒಂಚೂರು.
ಅಮ್ಮ ಕೇಸರಿ, ಬಿಳಿ, ಹಸಿರು ಏನು ಸರನೂ ಇದ್ದಾವೆ ನೋಡಿ. ನಾವೆಲ್ಲ ಹಾಕೊಂಡು ಹೋಗೋ ಚಿಕ್ಕ ಏಜಲ್ಲಿದ್ದಾಗ. ಇಲ್ಲಿ ಲಕ್ಷ್ಮೀ ಮುಖವಾಡನೂ ಇದೆ. ಲಕ್ಷ್ಮೀ ನಮ್ಮ ಮನೆಗೆ ಜಾಸ್ತಿ ಲಕ್ಷ್ಮಿ ಇರೋದು. ಲಕ್ಷ್ಮಿ ಇಲ್ಲ, ಲಕ್ಷ್ಮಿ ಬೇಕು. ಇಷ್ಟು ಚಿಕ್ಕ ಅಂಗಡೀಲಿ ಫುಲ್ ಹೆಂಗೆಲ್ಲ ಹಾಕೊಂಡಿದ್ದಾರೆ ನೋಡಿ. ಫುಲ್ ಒಂದು ಸ್ಪೇಸ್ ಇರಲ್ಲ, ಫುಲ್ ಕವರ್ ಮಾಡಿದ್ದಾರೆ.
ಎಷ್ಟಿದು ಬಾಂಡ್ಲು ವೈರು?
ಅಮ್ಮನ ಹಣೆ ಬರ್ತದೆ ಅಂತ. ಅಣ್ಣ ನಂಗೆ ಲಿಪ್ಪಮ್ ಕೊಟ್ಬಿಡಿ ಅಣ್ಣ.
ಹತ್ತು ರೂಪಾಯಿದಾ?
ಹಾಂ, ಹತ್ತು ರೂಪಾಯಿನ ಒಂದು ಎರಡು ಕೊಟ್ಬಿಡಿ. ಫ್ರೆಂಡ್ಸ್, ಇವಾಗ ಬಸ್ಸು ಇಲ್ಲ, ಆಟೋನೂ ಇಲ್ಲ. ಅಮ್ಮ ನಾನು ಕಾಯ್ಕೊಂಡು ಕೂತಿದ್ದೀವಿ. ನಾನು ಈ ಕಡೆ ಕೂತಿದ್ದೀನಿ, ಅಮ್ಮ ಆ ಕಡೆ ಕೂತೈತೆ. ಇನ್ನು ನಾವು ಮುಕ್ಕಾಲು ಗಂಟೆ ವೆಯ್ಟ್ ಮಾಡಬೇಕು ಬಸ್ಗೆ. ಸೊ ಅಲ್ಲಿ ಅಂಗಡೀಲಿ ನೀಟಾಗಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಏನು ಎಕ್ಸ್ಚೇಂಜ್ ಮಾಡಿ ಏನೆಲ್ಲ ತೊಗೊಂಡ್ರು ಅಂತ ಹೇಳಿ. ಸೊ ಮನೆಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಅಂತೂ ಇಂತೂ ಆಟೋ ಹತ್ತಿ ಊರು ತಲುಪ್ತು. ಈಗ ದುಡ್ಡು ಕೊಟ್ಬಿಟ್ಟು ಹೊರಡಬೇಕು, ಇಪ್ಪತ್ತು ರೂಪಾಯಿ ಆಗುತ್ತೆ.
ಫ್ರೆಂಡ್ಸ್, ಇವತ್ತು ನಮ್ಮೂರಲ್ಲಿ ದೇವಸ್ಥಾನದಲ್ಲಿ ಗಣೇಶನ ಕೂರ್ಸೋರಲ್ಲ, ಅಲ್ಲಿ ಊಟ ಕೊಡ್ತಾರೆ ಫ್ರೆಂಡ್ಸ್ ನಮ್ಗೆ. ಇವಾಗ ಊಟಕ್ಕೆ ಆಲ್ರೆಡಿ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದಾರೆ. ನೈಟು ನಾವೇನು ಅಡುಗೆ ಮಾಡೋಂಗಿಲ್ಲ. ಈಗ ಅಮ್ಮ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ನಮ್ಮೂರಲ್ಲಿ ಗಣಪತಿ ಕೂರ್ಸೋಕೆ ಹೆಂಗೆಲ್ಲ ಪ್ರಿಪ್ರೇಷನ್ ಮಾಡಿದ್ದಾರೆ ಅಂತ. ಟ್ರ್ಯಾಕ್ಟ್ರ್ ತೊಳಿತಾರಲ್ಲ ಯಾಕಮ್ಮ?
ನೋಡಿ ಇಲ್ಲಿ ಮನೆ ಕಟ್ತಾವ್ರೆ, ಮನೆ ಕಟ್ಟೋರೆಲ್ಲ ಇಲ್ಲೇ ಹಾಕೊಂಡಿದ್ದಾರೆ ಜಲ್ಲಿ ಸಿಮೆಂಟು ಎಲ್ಲ ಕಬ್ಬಣ. ಹ್ಞೂ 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 ಗಣಪತಿ ಗಣಪತಿನೂ ಬಿಡ್ತಾರಾ? ನೋಡ್ಲಿ ಬಿಡಮ್ಮ, ನೋಡೋರೆಲ್ಲ ನಂಗೂ ನಿಂಗೂ ದುಡ್ಡು ಕೊಡ್ತಾರಾ? ನಾವು ಅಲ್ಲಿ ನಾನು ವೀಡಿಯೋ ಮಾಡೋದಕ್ಕೆ ನಂಗೆ ದುಡ್ಡು ಬರ್ತಾರಲ್ಲ, ನಾನು ವೀಡಿಯೋ ಮಾಡ್ತೀನಿ. ಮುಂಡೂರವ್ರಿಗೆಲ್ಲ ಗೊತ್ತಾಗತ್ತೆ ಬಾ ವೀಡಿಯೋ ಮಾಡ್ತಾಳೆ ಅಂತ ಕತೆ. ಗಣಪತಿ ಬಿಡೋಕ್ಕೇನೋ ಟ್ಯಾಕ್ಟ್ರ್ ತೊಳಿತಾವ್ರೆ, ನೀಟ್ ಮಾಡ್ತಾವ್ರೆ ನೋಡಿ. ಇಲ್ಲಿ ಅಡುಗೆ ಮಾಡ್ತಾವ್ರೆ. ನಮಗೆಲ್ಲ ನಮಗೆ ನಮ್ಮ ಮೂರು ಜನಕ್ಕೆಲ್ಲ ಅಡುಗೆ ಮಾಡ್ತಾವ್ರೆ, ರೆಡಿ ಆಗ್ತಾ ಇದೆ. ಸೊ ಗಣೇಶನ್ ನೋಡಿ, ಗಣೇಶನ್ ತೋರಿಸ್ತೀನಿ. ಇಲ್ಲಿ ನೋಡಿ ಗಣೇಶ ಇಲ್ಲೇ ಇದ್ದಾರೆ. ಗಣೇಶ ನಮ್ಮಮ್ಮ ವಿಡಿಯೋ ಮಾಡಿಬಿಡ, ಎಲ್ಲ ನೋಡ್ತಾರೆ ಊರು ಜನ ಎಲ್ಲವ ಅಂತ ಅದೇ ಫ್ರೆಂಡ್ಸ್. ಅದಕ್ಕೆ ಹೇಳದ್ನಲ್ಲ ಡೈಲಾಗ್, ಅವರೆಲ್ಲ ನಮಗೇನು ದುಡ್ಡು ಕೊಡ್ತಾರ ಇಲ್ಲ ತಾನೆ? ಹಿಂದ್ಗಡೆ ಮುಂದ್ಗಡೆ ಆಡ್ಕೊಳ್ಳೋರು ಆಡ್ಕೊಂಡೇ ಬಿದ್ದಿರ್ತಾರೆ. ಅದಕ್ಕೆ ಯಾಕೆ ಒಳ್ಳೇದನ್ನ ಮಾತ್ರ ತಗೊಳ್ಳೋದು, ನಮ್ಮ ಕೆಲಸ ಎಷ್ಟು ನೋಡ್ಕೊಳ್ಳೋದು, ಮುಂದೆ ಮುಂದೆ ಹೋಗೋದಷ್ಟೆ. ನಾವು ನಾರ್ಮಲಾಗಿ ಹೋಗೋ ಬೀದಿಲಿ ಹೋಯ್ತಾ ಇಲ್ಲ ಫ್ರೆಂಡ್ಸ್. ನಮ್ಮ ಮನೆಗೆ ಸೊಂಪ್ಲಲ್ಲಿ ಹೋಗ್ಬೋದು ಇನ್ನೊಂದು ಬೀದಿಯಿಂದ. ಸೀಕ್ರೆಟ್ ಸೀಕ್ರೆಟ್ ಆಯ್ತಾ ಆರು ಆ ಸೊಂಪ್ಲಲ್ಲಿ ಹೋಗ್ತಾ ಇದ್ದೀವಿ ಈಗ ನಾನು ಅಮ್ಮನವೇ. ಸೊ ಶಾರ್ಟ್ ಕಟ್ ಶಾರ್ಟ್ ಕಟ್ಟಲ್ಲಿ ಹೋಗ್ತಾ ಇದ್ದೀವಿ. ಈಗ ಶಾಪಿಂಗ್ ಮಾಡ್ಕೊ ಬಂದ್ನಲ್ವ, ಅದನ್ನು ನಿಮಗೆ ಮನೆಯಲ್ಲಿ ತೋರಿಸ್ತೀನಿ ಅಂತ ಹೇಳಿದೆ. ಸೊ ಯಾವ್ದ್ಯಾವುದು ಫೈನಲಾಗಿ ತೊಗೊಂಡೆ ಅಂತ ಹೇಳಿ ತೋರಿಸ್ತೀನಿ. ಸೊ ಎಕ್ಸ್ಚೇಂಜ್ ಮಾಡಿಬಿಟ್ಟು ನಾನು ತೊಗೊಂಡಿದ್ದು ಸೆಟ್ಟು ನೀವು ಆಲ್ರೆಡಿ ವಿಡಿಯೋದಲ್ಲಿ ನೋಡೇ ಇದ್ದೀರಾ, ಮತ್ತೆ ತೋರಿಸ್ತೀನಿ, ಅಲ್ಲಿ ನೀಟಾಗಿ ತೋರ್ಸೋಕ್ಕಾಗಿಲ್ಲ. ಸೊ ಇದೊಂದು plain pant, my favourite colour sky blue colour, blue sky blue ಅಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಈ ಥರ ಇದೆ ದುಪ್ಪಟ್ಟ ಬಂದು. ಸೊ ಈ ಥರ ಇದೆ. ಸೊ ಈ ಥರ ಹಾಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ. ಸೊ ಟಾಪ್ ಬಂದು ನಾನು ಇದನ್ನ ನೋಡ್ತಿದ್ದಂಗೆ ಒಂದು ನಿಮಿಷನೂ ಇಲ್ಲ, ಒಂದು ತರ್ಟಿ ಸೆಕೆಂಡ್ಸ್ಗೆ ಸೆಲೆಕ್ಟ್ ಮಾಡಿದೆ. Because ಇದು ನನ್ನ my favourite favourite ಅಂದರೆ ಫೇವ್ರೇಟ್, ಅಷ್ಟು ಇಷ್ಟ ನನಗೆ ಸ್ಕೈ ಬ್ಲೂ ಅಂತ ಹೇಳಿದ್ರೆ. ಹಾಗಾಗಿ ಆ್ಯಂಡ್ ಫ್ಲವರ್ ಡಿಸೈನು ಕೂಡ ಚೆನ್ನಾಗಿತ್ತು ನೋಡಿ. ಈ ಥರ ಇದೆ ಫುಲ್ಲು ಕುರ್ತಾ ಸೆಟ್ಟು. ಸ್ಲೀವ್ಸ್ ಬಂದು ಈ ಥರ ಇದೆ. ಸೊ ಸ್ಲೀವ್ಸ್ಗೇನು ಡಿಸೈನ್ ಇಲ್ಲ, ಫುಲ್ ಫ್ಲವರ್ಸ್ ಡಿಸೈನು, ಫ್ರಂಟ್ ಮಾತ್ರ ಈ ಥರ ಇದೆ. ಸೊ ನೋಡಿ, ನಾನು ಕುಳ್ಳಕ್ಕಿರೋದ್ರಿಂದ ತೋರ್ಸೋಕ್ಕೆ ಕಷ್ಟ. ಸೊ ಈ ಥರ ಇದೆ. ನಾನು ಇದು ಯಾವ ಸೈಜಲ್ಲಿ ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ ಮೀಡಿಯಮ್ ಸೈಜಲ್ಲಿ ತೊಗೊಂಡಿದ್ದೀನಿ. ಸೊ ಹಾಗೂ ಕೂಡ ಸ್ವಲ್ಪ ಸೊಂಟ ದೊಡ್ಡದೇನೆ, ಅದು ಮುಂಚೆ ತಂದಿದ್ದು ಇದಕ್ಕಿಂತ ಫುಲ್ಲು ದೊಡ್ಡದು, ಡಬಲ್ ಎಕ್ಸೆಲ್ ಏನೋ ತಂದಿದ್ದು. ಸೊ ಇದೊಂದು ಸೆಟ್ಟು. ಸೊ ಆ್ಯಂಡ್ ಇನ್ನೊಂದು ನನ್ನ ಹತ್ರ ಆರೆಂಜ್ ಕಲರ್ ಇರಲಿಲ್ಲ, ಕುರ್ತಾ ಆರೆಂಜ್ ಕಲರ್ ಇರಲಿಲ್ಲ. ನಾನು ಮಿಶೋದಲ್ಲೆಲ್ಲ ನೋಡ್ತಾ ಇದ್ದೆ, ನನಗೆ ಎಲ್ಲೂ ತೊಗೊಳಕ್ಕಾಗಿರ್ಲಿಲ್ಲ. ಸೊ ಇದು same pattern but flowers design ಏನಿದೆ ಅದು ಫ್ಲವರ್ಸ್ ಡಿಸೈನ್ ಚೇಂಜ್ ಇದೆ. ಸೊ ನೀವು ನೋಡ್ತಾ ಇರ್ಬೋದು ಫ್ರಂಟಲ್ಲಿ ಇದೊಂದು ಸ್ವಲ್ಪ ಚೇಂಜ್ ಇದೆ. ಆ ಆ ಸೆಟ್ಗೂ ಕೂಡ ಈ ಸೆಟ್ಗೂ ಸ್ವಲ್ಪ ಡಿಫ್ರೆನ್ಸಸ್ ಇದೆ. ಮುಂದ್ಗಡೆ ಇಲ್ಲಿ ಏನು ಫ್ಲವರ್ಸ್ ಡಿಸೈನ್ ಇದೆ ಅದು ಸ್ವಲ್ಪ ಚೇಂಜ್ ಇದೆ. ಹಾಗೆ ಇಲ್ಲಿ ಹೂ ಬಂದಿದೆಯಲ್ಲ, ಸೊ ಇದು ಕೂಡ ಚೇಂಜ್ ಇದೆ. ಆ್ಯಂಡ್ ಸ್ಲೀವ್ಸ್ ಬಂದು ಈ ಥರ ವರ್ಕ್ ಇದೆ ಇದು. ಓಕೆ, ಒಂದೇ ಪ್ಯಾಟ್ರನ್ ಅನ್ನೋ ಥರ ಕಾಣಿಸಿದ್ರು ಕೂಡ ವರ್ಕ್ ಡಿಸೈನ್ ಎಲ್ಲ ಚೇಂಜ್ ಇದೆ. ಸೊ ಕಂಪ್ಲೀಟ್ ಆಗಿ ಇದು ಈ ಥರ ಇದೆ. ನಾನು ಇದನ್ನ ತಗೊಂಡಿದ್ದು ಎಲ್ ಸೈಜಲ್ಲಿ ತಗೊಂಡೆ, because M ಸೈಜಲ್ಲಿ ಈ ಕಲರಲ್ಲಿ ಇರಲಿಲ್ಲ. ನನಗೆ ಆರೆಂಜ್ ತುಂಬ ಇಷ್ಟ ಆಯಿತು, ಲೆಂತ್ ತುಂಬ ಉದ್ದ ಇದೆ. ಸೊ ನೋಡಿ, ಹೈಟ್ ಇರೋರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ನಾನು ಕುಳ್ಳಕ್ಕಿರೋದ್ರಿಂದ ಏನು ಮಾಡೋಕ್ಕಾಗಲ್ಲ. ಸೊ ಆಗಿಲ್ಲ ಅಂತ ಹೇಳಿದ್ರೆ ಕಟ್ ಮಾಡಿಸ್ಬೇಕು. ನೋಡೋಣ, ಚೆನ್ನಾಗಿ ಕಾಣಿಸಿಲ್ಲ ಅಂದ್ರೆ ಕಟ್ ಮಾಡಿಸ್ತೀನಿ, ಇಲ್ಲ ಅಂದ್ರೆ ಕಟ್ ಮಾಡಿಸಲ್ಲ, ಮಾಮೂಲಿ ಸ್ಟಿಚಸ್ ಹಾಕಿಸ್ತೀನಿ ಅಷ್ಟೇ. ಇಷ್ಟು ಲೆಂತ್ ಇದೆ. ಸೊ ಇದಕ್ಕೆ ಪ್ಯಾಂಟ್ ದುಪ್ಪಟ್ಟ ಬಂದು ಸೇಮ್ ದುಪ್ಪಟ್ಟ ಈ ತರ ಇದೆ ನೋಡಿ, ಈ ತರ ಇದೆ ದುಪ್ಪಟ್ಟ. ಸೊ ದುಪ್ಪಟ್ಟನೂ ಕೂಡ ಚೆನ್ನಾಗಿದೆ. ಪ್ಯಾಂಟ್ ಬಂದು ಈ ತರ ಇದೆ. ಅದಕ್ಕೆ ಸ್ಕೈ ಬ್ಲೂ ಕಲರ್ಗೆ ಪ್ಲೈನ್ ಇತ್ತು. ಸೊ ಇದಕ್ಕೆ ಬಂದು ಗೆರ್ಗೆರೆ ತರ ಈ ತರ ಇದೆ ಪ್ಯಾಂಟು. ಸೊ ಇದು ಪ್ಯಾಂಟು ನನ್ಗೆ ಈ ತರ ಕಲರ್ ಕಾಂಬಿನೇಷನ್ ಅಲ್ಲೇ ಹುಡುಕ್ತಿದ್ದೆ. ಸೊ ಇದನ್ನು ಕೂಡ ಅವ್ರು ಹಾಕ್ತಿದ್ದಂಗೆ ನಾನು ಎತ್ಕೊಂಡೆ. ಅಮ್ಮ ಅವ್ರದ್ದು ಅಲ್ಲಿ ಸೈಡಲ್ಲಿ ಇತ್ತು, ನೀವು ವಿಡಿಯೋದಲ್ಲಿ ಗಮನಿಸಿದ್ರೆ ನೋಡಿರ್ತೀರಾ. ಬಾರ್ಡ್ರು ಸೀರೆ ಒಂಥರ ಹಳೇದು ಅಜ್ಜಿ ಕಾ ಅಜ್ಜಿರು ಹಾಕೊಳ್ಳೋ ಅಂತಹ ಸೀರೆ ಪ್ಯಾಟರ್ನ್ ತಗೊಬಂದಿದ್ರು, ಗೊತ್ತಾಗ್ತಾನೆ. ಸೊ ನಾನ್ ತಗೊಂಡಿದ್ದು ಇದು. ಸೊ ದೊಡ್ಡಮ್ಮಂಗೊಂದು ಅಮ್ಮಂಗೊಂದು ಅಂತ ಹೇಳಿ ಅವ್ರು ತಂದಿದ್ರು. ಹಾಗಾಗಿ ಅಲ್ಲಿ ಜಾಸ್ತಿ ಕಲೆಕ್ಷನ್ಸ್ ಇಲ್ಲದೆ ಇರೋ ಕಾರಣ ನಾನು ಇರೋದ್ರಲ್ಲೇ ಆಯ್ಕೆ ಮಾಡ್ಕೋಬೇಕಿತ್ತು. ಹಾಗಾಗಿ ಸೊ ಈ ತರದ್ದು ತಗೊಬಂದಿದ್ದೀನಿ ದೊಡ್ಡಮ್ಮಂಗೆ. ಸೊ ವಿಡಿಯೋದಲ್ಲಿ ಹೆಂಗ್ ಕಾಣುತ್ತೋ ಏನೋ ನನಗೆ ಗೊತ್ತಾಗ್ತಾ ಇಲ್ಲ. ಇದು ಬಂದು ಒಂಥರ ಕನಕಾಂಬ್ರದ ಕಲರು, ಸೊ ಡಬಲ್ ಶೇಡ್ ಇದೆ, ಒಂಥರ ಗೋಲ್ಡ್ ತರನು ಕಾಣುತ್ತೆ. ಸೊ ಈರುಳ್ಳಿ ಸಿಪ್ಪೆ ಕಲರ್ ಅಂತಾನೆ ಹೇಳ್ಬೋದು, ಒಂಥರ ಕನಕಾಂಬ್ರ ಅಥವಾ ಒಂಥರ ಈರುಳ್ಳಿ ಸಿಪ್ಪೆ ಕಲರು. ಸೊ ವಿಡಿಯೋದಲ್ಲೇ ಒಂಥರ ಕಲರ್ ಕಾಣಿಸುತ್ತೆ. ಸೊ ನೋಡಿ ಈ ತರ ಇದೆ. ಸೊ ಫುಲ್ ಟ್ರೆಂಡಿಂಗ್ ಅಲ್ಲಿ ಇರುವಂತಹ ಸ್ಯಾರಿ ನೋಡಿ ಈ ತರ ಕಾಣಿಸ್ತಾ ಇದೆ. ನಂಗಂತೂ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು, ತುಂಬಾ ಸಖತ್ತಾಗಿದೆ. ಸೊ ಲಾಸ್ಟ್ ಟೈಮು ಅದೇ ದೊಡ್ಡಮ್ಮ ಅಮ್ಮ ಅವರು ಶಾಪಿಂಗ್ ಹೋಗಿದ್ರಲ್ವಾ, ಆವಾಗ ಅಮ್ಮಗೆ ತಂದಿದ್ದು ಇದೇ ಪ್ಯಾಟ್ರನ್ ಅಲ್ಲಿ, ಬಟ್ ಮೆಂತ್ಯ ಕಾಳು ಕಲರ್ ಅಲ್ಲಿ ತಗೊಬಂದಿದ್ದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಂತ ಹೇಳಿ ಜ್ಯೋತಿ ಫ್ಯಾಷನ್ ಅಲ್ಲಿ. ಸೊ ಇಲ್ಲಿ ಎಕ್ಸ್ಚೇಂಜ್ ಆಗಿರೋದ್ರಿಂದ ನಾವು ಎಕ್ಸ್ಟ್ರಾ ಅಮೌಂಟ್ ಏನು ಕೊಡ್ಲಿಲ್ಲ, ಅದೇ ದುಡ್ಡಿಗೆ ಎಕ್ಸ್ಚೇಂಜ್ ಮಾಡ್ಕೊಬಂದು ಈ ಸ್ಯಾರಿನ. ಇದು ದೊಡ್ಡಮ್ಮಗೆ ಅಂತ ಹೇಳಿ ಎಕ್ಸ್ಚೇಂಜ್ ಮಾಡಿದ್ದು. ಹಾಗೆ ಅಮ್ಮ ಸ್ಯಾರಿ ಬಂದು ಇದು. ಸೊ ಇದು blouse piece. So blouse piece ನೋಡಿ ಈ ತರ ಇದೆ, ಒಂದೇ ಕಲರ್ ಇದೆ. ಅಲ್ಲಿ ಜಾಸ್ತಿ ಇಲ್ಲದೆ ಇರೋ ಕಾರಣ ನಾವು ಇರೋದ್ರಲ್ಲೇ ಸೆಲೆಕ್ಷನ್ ಮಾಡ್ಕೊಂಡು. ಸೊ ಬ್ಲ್ಯಾಕ್ ಬ್ಲೂ ಗ್ರೀನು ಮತ್ತೆ ರೆಡ್ಡಿಶು ಆ ತರ ಇತ್ತು. ಆ ಕಲರ್ ಬೇಡ ಅಂತ ಹೇಳಿ ನೋಡಿ ಇದು ಬ್ಲ್ಯಾಕ್ ಬ್ಲೂ ಇದು. ಓಕೆ, ಈ ತರ ತಗೊಂಡಿದೀವಿ ಅಮ್ಮಗೆ ಅಂತ ಹೇಳಿ. ಇದು ಕೂಡ ಒಂಥರ ಸಿಂಪಲ್ ಆಗಿ ಚೆನ್ನಾಗಿದೆ. ಆಕ್ಚುಲಿ ಹುಡುಗಿರು ಪಾರ್ಟಿ ವೇರ್ಗೆ ಒಂದ್ ಪಿನ್ ಮಾಡಿ ಹಾಕೊಂಡು ಇದಕ್ಕೆ ಮ್ಯಾಚ್ ಆಗುವಂತಹ ಜ್ಯುವೆಲರಿ ಸೆಟ್. ನನ್ನ ಪ್ರಕಾರ ಗೋಲ್ಡ್ ಮ್ಯಾಚ್ ಆಗಲ್ಲ, ಸಿಲ್ವರ್ ಕಲರ್ ಜ್ಯುವೆಲರಿ ಹಾಕೊಂಡ್ರೆ, ನಾನು ನಮ್ಮ ದೊಡ್ಡಮ್ಮನ ಮನೆ ಫಂಕ್ಷನ್ಗೆ ಹಬ್ಬಕ್ಕೆ ಹಾಕೊಂಡಿದ್ನಲ್ವಾ ವರಮಹಾಲಕ್ಷ್ಮಿಗೆ, ಸೊ ಆ ತರ ಸಿಂಗಲ್ ಪಿನ್ ಮಾಡಿ ಗೋ ಸಿಲ್ವರ್ ಕಲರ್ ಓಲೆ ಸರ ಹಾಕೊಂಡ್ರೆ ಸಖತ್ತ ಕಾಣಿಸುತ್ತೆ. ನಮ್ಮಮ್ಮದಿರು ಆ ತರ ಎಲ್ಲ ಉಡಲ್ಲ, ಬಟ್ ನಮ್ಮಂತ ನಮ್ಮಂತ ವಯಸ್ಸವರು ಹಾಕೊಂಡ್ರಂತೂ ರಿಯಲಿ ನೈಸ್ ಅಂತ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ನಮ್ಮ ಕೃತುಂಗು ಕೂಡ ಎರಡು ಜೊತೆ ತಗೊಬಂದಿದ್ರು, ಕೃತುದು ಎಕ್ಸ್ಚೇಂಜ್ ಮಾಡಲಿಲ್ಲ. ಹಾಗೆ ಕೆಲವೊಬ್ರು ಕೇಳ್ತಿದ್ರಿ ನಿಮ್ಮ ಫ್ರೆಂಡ್ ಬರ್ತಾರೆ ಅಂತ ಹೇಳಿದ್ರಿ, ಅವ್ರದ್ದು ವಿಡಿಯೋ ಮಾಡಿಲ್ಲ ಅಂತ. Because ಅವರು ಹೊಸ್ದಾಗಿ ಮದುವೆ ಆಗಿರೋ ಕಾರಣ ಅವ್ರನ್ನ ಊಟಕ್ಕೆ ಔತಣಕ್ಕೆ ಅಂತ ಹೇಳಿ ಕರೆದಿದ್ದೆ, ಅದಕ್ಕೋಸ್ಕರನೇ ಅವರು ಕೊಡಕ್ಕೆ ಅಂತ ಹೇಳಿ ಸೀರೆ ಎಲ್ಲ ತಂದಿದ್ದು. ಹಾಗೆ ನಾನ್ ವೆಜ್ ಎಲ್ಲ ಮಾಡಿ ಅವ್ರಿಗೆ ಊಟ ಊಟ ಮಾಡಾದ್ಮೇಲೆ ಮಡ್ಲಕ್ಕಿ ಹೂದು, ಸೊ ಶಾಸ್ತ್ರ ಏನಿರುತ್ತೆ ಆ ರೀತಿ ಮಾಡಿ ಕಳ್ಸಿದ್ದು. ಹಾಗಾಗಿ ಅವ್ರಿಗೂ ಅನ್ಕಂಫರ್ಟಬಲ್ ಫೀಲ್ ಆಗಬಾರ್ದು ಅಂತ ಹೇಳಿ ನಾನು ಅದು ವಿಡಿಯೋ ಮಾಡಲಿಲ್ಲ, ಬೇಡ ಅಂತ ಹೇಳಿ. ಸೊ ನಂಗೆ ತುಂಬ ಬೇಕಾದಂಥ ಫ್ರೆಂಡು, ಮುಂದಿನ ದಿನಗಳಲ್ಲಿ ಅವ್ರು ಯಾರು ಅಂತ ಹೇಳಿ ಹೇಳ್ತೀನಿ, ಈಗ ಸದ್ಯಕ್ಕೆ ಹೇಳುವಂತಹ ಪರಿಸ್ಥಿತಿಲಿ ಇಲ್ಲ. ಸೊ ಆ ಫ್ರೆಂಡು ನಮ್ಮ ಕೃತಜ್ಞಾಗೆ ಬಟ್ಟೆ ತಗೊಬಂದಿದ್ರು. ಅವಳಿಗೇನು ನನ್ನ ತರಕ್ಕೆ ಆಗಿರ್ಲಿಲ್ಲ ಇಷ್ಟು ದಿನ ಅಂತ ಹೇಳಿ ಆ ನನ್ನ ಬೆಸ್ಟ್ ಫ್ರೆಂಡ್ ತಂದಿದ್ರು ಬಟ್ಟೆನ. ಸೊ ಇದು ಕೃತುಂಗೆ ಅವ್ರು ತಂದಿದ್ದು. ನಾನು ವಿಡಿಯೋದಲ್ಲಿ ತೋರ್ಸ್ ಅಂದ್ರೆ ನೆಕ್ಸ್ಟ್ ಡೈಲಿ ವ್ಲಾಗಲ್ಲಿ ಸೊ ನನ್ನ ಫ್ರೆಂಡ್ ಬಂದಿದ್ರಲ್ಲ ಮನೆಗೆ, ಅವ್ರು ತಂದಿದ್ದು ಅಂತ ತೋರ್ಸೋಣ ತೋರ್ಸೋಣ ಅನ್ಕೊಂಡು ನಂಗೆ ತೋರ್ಸಕ್ಕೆ ಟೈಮ್ ಆಗಿರ್ಲಿಲ್ಲ. ಸೊ ಇವಾಗ ಒಟ್ಟಿಗೆ ತೋರಿಸ್ತಾ ಇದೀನಿ. ಇದು ನನ್ನ ಫ್ರೆಂಡ್ ತಂದಿದ್ದು ಪ್ಯಾಟ್ರನ್ ಇದೆ ನೋಡಿ, ಸಖತ್ತಾಗಿದೆ. ಪ್ಯಾಂಟ್ ಬಂದು ಫುಲ್ ಇದು ಕೂಡ ಒಂಥರ ಶೈನಿಂಗ್ ಬಟ್ಟೆ, ಡಬಲ್ ಕಲರ್ ಕಾಣುತ್ತೆ ಬಿಸಿಲಿಗೆ ನೋಡಿ. ಪ್ಲಾಜಾ ಪ್ಯಾಂಟು ಈ ತರ ಇದೆ. ಸೊ ನಮ್ ಕೃತುದು ಕೃತು ತಂದಿರೋದು. ಸೊ ದುಪ್ಪಟನೂ ಕೂಡ ಸಖತ್ತಾಗೈತೆ ಫ್ರೆಂಡ್ಸ್ ನೋಡಿ. ಇಷ್ಟು ದೊಡ್ಡ ದೊಡ್ಡವರೇ ಹಾಕೋಬಹುದು, ನಾವೇ ಹಾಕೋಬಹುದು ಈ ತರ ಸಿಂಗಲ್ ಪಿನ್ನು. ಸೊ ಈ ತರ ಇದೆ ಸೆಟ್ಟು. ನಮ್ ಕೃತುಂಗಂತೂ ಸಖತ್ತಾಗಿ ಕಾಣಿಸುತ್ತೆ. ಸ್ವಲ್ಪ ದೊ ಸೊಂಟ ಬಂದು ದೊಡ್ಡ ಸೈಜು ನೋಡಿ, ಏನ್ ಸಖತ್ತಾಗೈತೆ. ನಾವೇ ಹಾಕೊಂಡ್ರೆ ಎಷ್ಟ್ ಚೆನ್ನಾಗ್ ಕಾಣಿಸುತ್ತೆ. ಸೊ ಕೃತುದು ಇದು ಇದು ನನ್ನ ಫ್ರೆಂಡ್ ತಂದಿದ್ದು. ಓಕೆ, ಹಾಗೆ ಆ ಅದೇ ಹೇಳಿದ್ನಲ್ಲ, ಇದೆಲ್ಲ ನಮ್ಗೆ ತಗೊಂಡ್ರಲ್ವಾ ಹಬ್ಬಕ್ಕೆ ಅಂತ ಹೇಳಿ ಅವ್ರು ತಂದಿದ್ದು ಕೃತುಗೆ ಎರಡು ಜೊತೆ ಬಟ್ಟೆ. ಸೊ ಅಮ್ಮ ನಾನು ಇದನ್ನ ಎಕ್ಸ್ಚೇಂಜ್ ಮಾಡ್ಬೇಕು ಅನ್ಕೊಂಡಿದ್ದೆ, because ಇದು ಫುಲ್ಲು ನೆಟ್ಟೆಡ್ ಇದೆ ಫ್ರೆಂಡ್ಸ್. ಓಕೆ, ಕ್ಯಾಮ್ರಾದಲ್ಲಿ ಹೆಂಗ್ ಕಾಣುತ್ತೋ ಗೊತ್ತಿಲ್ಲ, ಚೆನ್ನಾಗಿದೆ, ಬಟ್ ಫುಲ್ಲು ನೆಟ್ಟೆಡ್ ಇದು. ಅದಕ್ಕೋಸ್ಕರ ಅಂಡ್ ಈ ಕಲರ್ ಅವಳ ಹತ್ರ ಇರ್ಲಿಲ್ಲ, ಪ್ಯಾರೆಟ್ ಗ್ರೀನ್. ಅಮ್ಮ ಏನಂತ ಈ ಕಲರು ಇಲ್ಲ ಏನೂ ಇಲ್ಲ, ಚೆನ್ನಾಗಿದೆ ಇದು, ದೊಡ್ಡ ಸೈಜು ಕೂಡ ಹೌದು, ಅವಳು ಬೆಳೆಯೋ ಮಗು, ಇರ್ಲಿ ಬಿಡು ಅಂತ ನಾನು ಎಕ್ಸ್ಚೇಂಜ್ ಮಾಡೋಣ ಅನ್ಕೊಂಡೆ. ಬಟ್ ಅಮ್ಮ ಎಕ್ಸ್ಚೇಂಜ್ ಮಾಡಕ್ ಕೊಟ್ಟಿಲ್ಲ. ಹಾಗಾಗಿ ಇದೊಂದು ನಾನು ಇದನ್ನ ಮಾಡಬೇಕು ಅನ್ಕೊಂಡೆ, ನಮ್ ದೊಡ್ಡಮ್ಮನು ಎಕ್ಸ್ಚೇಂಜ್ ಮಾಡು ಅಂತು, ಬಟ್ ಅಮ್ಮಗೆ ಇಷ್ಟ ಆಯ್ತು ಇರ್ಲಿ ಬಿಡು ಅಂತು, ಅದಕ್ಕೋಸ್ಕರ ಸರಿ ಅಂತ ಹೇಳಿ. ಅಂಡ್ ಇದೊಂದು ತಗೊಬಂದಿದ್ರು. ಸೊ ಇಲ್ಲಿ ನೋಡಿ ಈ ತರ ಇದೆ, yellow and green colour combination, ಹತ್ತಿರದಿಂದ ತೋರಿಸ್ತೀನಿ ನಿಮ್ಗೆ. ಸೊ ಈ ತರ ಇದಕ್ಕೊಂದು ಸೊಂಟದ ಪಟ್ಟಿನೂ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಈ ತರ ಹಿಂಗ್ ಕಟ್ಕೊಳ್ಳೋದು, ಈ ತರ. ಓಕೆ, ಈ ತರ ಕಟ್ಕೊಳ್ಳೋದು, ಸೊಂಟದ ಪಟ್ಟಿನೂ ಕೂಡ ಕೊಟ್ಟಿದ್ದಾರೆ. ಸೊ ಈ ತರದ್ದು ಎರಡು ಜೊತೆ ಬಟ್ಟೆ ಅವರು ತಗೊಬಂದಿದ್ದು. ಆ ಇನ್ನೊಂದು ಇನ್ನೇ ನಾನು ಕುರ್ತಾ ಸೆಟ್ ಎರಡು ತೋರಿಸ್ದೆ, ಕೃತುದು ಎರಡು ಜೊತೆ ಬಟ್ಟೆ ತೋರಿಸ್ದೆ, ಹಾಗೆ ಅಮ್ಮ ದೊಡ್ಡಮ್ಮಂದು ಸೀರೆ ತೋರಿಸ್ದೆ. ಸೊ ಇಷ್ಟು ಕಲೆಕ್ಷನ್ಸು. ಹಾಗೆ ದೊಡ್ಡಮ್ಮನ ಸೀರೆ ದೊಡ್ಡಮ್ಮ ತಗೊಂಡು ಹೋಯ್ತು ಅಲ್ಲಿಗೆ, ಬೆಂಗಳೂರಿಗೆ, ಅಂದ್ರೆ ಅವರು ತಗೊಂಡಿದ್ರಲ್ಲ ಅದು. ಇದು ಅಮ್ಮಂಗೆ ನಾನ್ ಕೊಡ್ಸಿದಂತಹ ಸೀರೆ, ನನ್ನ ಹಳೆ ವ್ಲಾಗಲ್ಲಿ ನೀವು ನೋಡಿರ್ತೀರಾ. ಸೊ ನೋಡಿಲ್ಲ ಅಂತ ಹೇಳಿದ್ರೆ ನೋಡ್ಕೊಂಬಿಡಿ. ಓಕೆ, ಆನೆ ಬಾರ್ಡರ್ ಡಿಸೈನ್ ಇದೆ, ಹತ್ತಿರದಿಂದ ತೋರಿಸ್ತೀನಿ. ಆನೆ ಬಾರ್ಡರ್ ಡಿಸೈನ್ ಇದೆ. ಸೊ ಇದು ಅಮ್ಮಗೆ ನಾನ್ ಕೊಡ್ಸಿದ್ದು, ಸೊ ಗಾಯತ್ರಿ ಅಂಗಡಿಲಿ. ಸೊ ಇದು ಒಂದೂವರೆ ಸಾವಿರ. ಓಕೆ, ಅಮೌಂಟ್ ಎಲ್ಲ ನಾನು ಹಳೆ ವಿಡಿಯೋದಲ್ಲೇ ಹೇಳಿದ್ದೀನಿ. ಹಾಗೆ ಇನ್ನೊಂದು ಅಮ್ಮ ಸೀರೆ, ಇನ್ನೊಂದು ಸೀರೆ ಲಾಸ್ಟ್ ಬಟ್ not least, ಅವ್ರ ಅಕ್ಕ ತಂಗಿರು ಸೀರೆ ತಗೊಂಡ್ರೆ ಅಲ್ವಾ ಮೊನ್ನೆ ನನ್ನ ಶಾಪಿಂಗ್ ವ್ಲಾಗಲ್ಲಿ, ಗಾಯತ್ರಿಲಿ ಕೊಡ್ಲಿಲ್ಲ ಅಂತ ಹೇಳಿ ಜ್ಯೋತಿ ಫ್ಯಾಷನ್ಗೆ ಹೋಗಿ ಫಿಕ್ಸ್ ರೇಟಲ್ಲಿ ತಗೊಂಡ್ರಲ್ವಾ. ಸೊ ಸಿಕ್ಸ್ ಹಂಡ್ರೆಡ್ ರುಪೀಸ್. ಇದು ಮೆಂತ್ಯ ಕಾಳು ಕಲರು ಒಂಥರ ಸಖತ್ತಾಗೈತೆ. ಇದು ನಮ್ಮಮ್ಮ ತಗೊಂಡಿದ್ದು ನೋಡಿ, ಈ ಥರ ಇದೆ, ಹತ್ರದಿಂದ ತೋರಿಸ್ತೀನಿ. ಸೊ ಇದು ಟ್ರೆಂಡಿಂಗಲ್ಲಿರುವಂತಹ ಸೀರೆ, ಮಿಶೋದಲ್ಲಾಗಲಿ ಆನ್ಲೈನಲ್ಲಾಗಲಿ ಅಥವಾ ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಸೇಲ್ ಮಾಡ್ತಿರೋದಾಗಲಿ. ಸೊ ಇದೇ ರೀತಿ ಇದೇ ಕಲರಲ್ಲಿ ನಾನು ನಮ್ಮ ದೊಡ್ಡಮ್ಮಂಗೆ ಎತ್ಕೊ ಬಂದಿರೋದು ಈ ಸೀರೆ. ಓಕೆ, ಇವಾಗ ಅಕ್ಕ ತಂಗಿರ ಹತ್ರ ಇಬ್ಬರ ಹತ್ರನೂ ಎರಡು ಒಂದೇ ಥರ ಸೀರೆಗಳಿದೆ. ಸೊ ಇವೆರಡು ಕಲರಲ್ಲಿ ನನಗೆ ಯಾವ ಕಲರ್ ಮ್ಯಾಚ್ ಆಗ್ತಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಇದು ಫಿಕ್ಸ್ ರೇಟ್ ಆಗಿರೋದ್ರಿಂದ ನಿಮಗೆ ಅಮೌಂಟ್ ನಾನು ಹೇಳೇ ಇಲ್ಲ, ಅಮೌಂಟ್ ಹೇಳ್ತೀನಿ. ಆ್ಯಕ್ಚುಲಿ ನಮಗೆ ನಾನು ಅವ್ರನ್ನ ಅಪ್ಪ ಅಂತ ಕರಿತೀನಿ. ಸೊ ನಮ್ಮ ಸಂತು ಅವರು ಡೆತ್ ಆದಮೇಲೂ ಕೂಡ ಒಂದ್ಸಲ ಮನೆಗೆ ಬಂದು ನನ್ನ ಕೃತನ ನೋಡಿಕೊಂಡು ಮಾತಾಡಿಸ್ಕೊಂಡು ಹೋಗಿದ್ರು. ಇವಾಗ ಅದಾದಮೇಲೆ ಇವಾಗ ಎಲ್ಲ ಊರ ಕಡೆ ಏನೋ ಕೆಲಸ ಆಯಿತು ಅಂತ ಹೇಳಿ ಈ ಕಡೆ ಬಂದಿದ್ದಾಗ ನಮ್ಮನ್ನ ನೋಡ್ಕೊಂಡು ಹೋಗೋಕ್ಕೆ ಅಂತ ಹೇಳಿ ಬಂದಿದ್ರು. ಸೊ ಅದಕ್ಕೆ ಹಬ್ಬ ಇತ್ತಲ್ವ, ಗೌರಿ ಹಬ್ಬ ಮುಗ್ದು ಹೋಗಿತ್ತು. ಅದಕ್ಕೆ ಗೌರಿ ಹಬ್ಬಕ್ಕೆ ಅಂತ ಹೇಳಿ ನನ್ನ ಫ್ಯಾಮಿಲಿಗೆ ಎಲ್ರಿಗೂ, ಅಮ್ಮ, ದೊಡ್ಡಮ್ಮ, ನನಗೆ, ಕೃತುಗೆ ಎಲ್ರಿಗೂ ಕೂಡ ಹಬ್ಬಕ್ಕೆ ಅಂತ ಹೇಳಿ ಬಟ್ಟೆ ತಂದು ಕೊಟ್ಟಿದ್ದಾರೆ. ನನಗೆ ಅವ್ರು ಏನು ಹೇಳೇ ಇರಲಿಲ್ಲ. ನನಗೆ ಸರ್ಪ್ರೈಸ್ ಆಗಿ ಬಂದು ಒಂದು ಸ್ವಲ್ಪನೂ ನಂಗೆ ಅವ್ರು ಬರ್ತಾರೆ ಅಂತಲೂ ಕೂಡ ಗೊತ್ತಿರಲಿಲ್ಲ. ನನಗೆ ಕಾಲು ಕೂಡ ಮಾಡಿರಲಿಲ್ಲ. ಸರ್ಪ್ರೈಸ್ ಆಗಿ ಬಂದು ಬೆಳ ಬೆಳಗ್ಗೆನೇ ಈ ಬಟ್ಟೆ ಎಲ್ಲ ಕೊಟ್ಟು ನನಗೆ ಹೋದರು. So thank you so much ಅಪ್ಪ, ಇನ್ನೇನು ಹೇಳೋಕ್ಕಾಗಲ್ಲ. ಸೊ ಅವರು ನನಗೆ ಸಂತು ಅವರು ಹೋಗಿದ್ದ ಟೈಮಲ್ಲಿ ತುಂಬ ಸಪೋರ್ಟ್ ಕೊಟ್ಟವರು ಅಂತಾರೆ ವರ್ಷಿತಾ ಜೊತೆ. ಆ್ಯಕ್ಚುಲಿ ಭಗವಾನ್ ಡಿವೋಟೀಸ್ ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಅವರು ಅವರು ಆ್ಯಕ್ಚುಲಿ ಪರಿಚಯ ಆಗಿದ್ದು ಕೂಡ ವರ್ಷಿತಾ ಕಡೆಯಿಂದನೇ. ನಾನು ಭಗವಾನ್ ಡಿವೋಟಿ ಆಗಿರೋದ್ರಿಂದ, ಅವರು ಕೂಡ ಭಗವಾನ್ ಡಿವೋಟಿ ಆಗಿರೋದ್ರಿಂದ, ಆ್ಯಂಡ್ ವರ್ಷಿತಾನು ಕೂಡ ಭಗವಾನ್ ಡಿವೋಟಿ ಆಗಿರೋದ್ರಿಂದ, ಸೊ ಹಾಗಾಗಿ ನಮ್ಮದು ಏನು ಪರಿಚಯ ಆಯಿತು. ಸೊ ನನ್ನ ಮಗಳು ಅಂತ ಕರೀತಾರೆ. ನನಗೆ ಅನ್ಎಕ್ಸ್ಪೆಕ್ಟೆಡ್ ಅವ್ರು ಬರ್ತಾರೆ, ಹಬ್ಬ ಮುಗ್ದು ಹೋಗಿತ್ತು, ಹಬ್ಬಕ್ಕೆ ಈ ಥರ ಬಟ್ಟೆ ಎಲ್ಲ ತಂದು ಕೊಡ್ತಾರೆ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಸೊ ನಮ್ಮಮ್ಮನೂ ಖುಷಿ ಪಡ್ತು, ಹಾಗೆ ಏನಕ್ಕೆ ಎಲ್ಲ ತರಕ್ಕೆ ಹೋದ್ರಿ ಅಂತ ಎಲ್ಲ ಅಂದು. So thank you thank you so much ನನಗೆಲ್ಲ ಬಟ್ಟೆ ತಂದು ಕೊಟ್ಟಿದ್ದಕ್ಕೆ. ನೀವು ನನ್ನ ವೀಡಿಯೋ ನೋಡ್ತೀರಾ ಅಂತ ಗೊತ್ತು ಅಪ್ಪ, thank you so much. And amount ಎಲ್ಲ ನಾನು ಹೇಳಬಾರ್ದು, ಬಟ್ ಅವ್ರು ಎಕ್ಸ್ಚೇಂಜ್ ಮಾಡಿಕೊಂಡ್ರೆ ಮಾಡ್ಕೊಳ್ಳಿ ಅಂತ ಹೇಳಿ ಬಿಲ್ ತೊಗೊಬಂದಿದ್ರು. ಸೊ ಏನು ಎಲ್ಲ ಟೋಟಲ್ ಎಷ್ಟಾಗಿದೆ ಅಂತ ಹೇಳಿದ್ರೆ ಮೂರುವರೆ ಆಗಿದೆ. ಸೊ ಕುರ್ತಾ ಸೆಟ್ಗೆ ಫೈವ್ ಫಿಫ್ಟಿ ಫೈವ್ ಫಿಫ್ಟಿ ಏನೋ ಅಲ್ಲಿ ಬರೆದಿತ್ತು. ಆ್ಯಂಡ್ ಸೀರೆಗೂ ಕೂಡ ಫೈವ್ ಫಿಫ್ಟಿ ಫೈವ್ ಫಿಫ್ಟಿ ಬರೆದಿತ್ತು. ಕುರ್ತುದಕ್ಕೆ ಸಿಕ್ಸ್ ಫಿಫ್ಟಿ ಸಿಕ್ಸ್ ಫಿಫ್ಟಿ ಏನೋ ಬರೆದಿತ್ತು. ಸೊ ಟೋಟಲು ಮೂರು ಸಾವಿರದ ನಾನ್ನೂರು ರೂಪಾಯಿ ಏನೋ ಆಗಿತ್ತು. ಸೊ ನಮಗೋಸ್ಕರ ಇಷ್ಟು ಟೈಮ್ ಸ್ಪೆ ಟೈಮ್ ಕೊಟ್ಟು, ಅಷ್ಟು ದುಡ್ಡು ಕೊಟ್ಟು, ಬಟ್ಟೆ ತಂದು ಎಲ್ಲ ಮಾಡಿದ್ದೀರಾ. Thank you thank you so much. ನಂಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಇದು ಯಾವಾಗಲೂ ಹೀಗೆ ಇರುತ್ತೆ ಬಾಂಧವ್ಯ. ಮನಸ್ಫೂರ್ತಿಯಾಗಿ ಮಗಳು ಅಂತ ಕರಿತೀರಾ. Thank you thank you ಅಪ್ಪ. ಯಾಕಂದರೆ ಕೆಲವೊಬ್ಬರು ಫ್ರೆಂಡ್ಸ್ ಸಂಬಂಧಗಳ ಬೆಲೆನೇ ಗೊತ್ತಿರಲ್ಲ. ದುಡ್ಡು ಆಸ್ತಿ ಅಂತ ಬಂದಾಗ ಯಾವ ಕೀಳು ಮಟ್ಟಕ್ಕೂ ಇಳಿಯೋಕ್ಕೂ ಈ ರಕ್ತ ಸಂಬಂಧಿಕರು ಅನ್ನೋರು ಲೆ ಇಳಿದು ಬಿಡ್ತಾರೆ. ಬಟ್ ನಮಗೆ ರಕ್ತ ಸಂಬಂಧ ಅಲ್ಲ, ಒಂದು ಭಗವಾನ್ ಡಿವೋಟಿ ಅವರು, ನಮ್ಮ ಅಪ್ಪಾಜಿಯಷ್ಟು ವಯಸ್ಸಾಗಿರೋದು ಅವರಿಗೆ. ಸೊ ಮಗಳು ಅಂತ ಕರೀತಾರೆ. ನಮ್ಮ ಸಂತು ಸತ್ತೋದ್ಮೇಲೂ ಕೂಡ ಆವಾಗ ಡೆತ್ ಆದಾಗ ಬರೋಕ್ಕಾಗಿರಲಿಲ್ಲ ಅಂತ ಹೇಳಿ ಅದಾದ ಮೇಲೆ ಮುಂಡೂರಿಗೆ ಬಂದು ಮಾತಾಡಿಸ್ಕೊಂಡು ನೋಡ್ಕೊಂಡು ಹೋಗಿದ್ರು. ವರ್ಷಿತಾ ಜೊತೆ ಬಂದಿದ್ದರು. ಸೊ ಅದಾದಮೇಲೆ ಇವಾಗ ಬಂದಿದ್ದಾರೆ ಅವರು. ಸೊ ತುಂಬ ಖುಷಿ ಆಗುತ್ತೆ. ಸೊ ಇನ್ನೇನು ಇಲ್ಲ ಫ್ರೆಂಡ್ಸ್. ಸೊ ಇದು ಬಟ್ಟೆಗಳು ನಿಮ್ಗೆ ಇಷ್ಟ ಆಗಿದೆ ಅನಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಕಮೆಂಟ್ ಮಾಡಿ ಯಾವ ಬಟ್ಟೆ ಚೆನ್ನಾಗಿದೆ ಅಂತ ಹೇಳಿ, ಲೈಕ್ ಮಾಡೋದು ಮರಿಬೇಡಿ. ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನೋಡಿ.
ನಾವು ಇವಾಗ ಗಣೇಶನ ಹತ್ರ ಊಟ ಕೊಡ್ತಾವ್ರೆ ಫ್ರೆಂಡ್ಸ್ ರಂಗಸ್ಥಳದಲ್ಲಿ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ನಿಮ್ಗೆ ಆಲ್ರೆಡಿ ಮಧ್ಯಾಹ್ನ ತೋರಿಸಿದ್ನಲ್ವ ಅಡುಗೆ ಮಾಡ್ತಾವ್ರೆ ಅಂತ ಹೇಳಿ. ಹೆವಿ ಮೈಕ ಸೌಂಡು. ನಾನು ಆ್ಯಕ್ಚುಲಿ ತಲೆನೋವು ಬಂದು ಮಲ್ಕೊಬಿಟ್ಟಿದ್ದೆ. ಇವಾಗ ಒಂದು ಕೃತು ಹತ್ರ ಟ್ಯಾಬ್ಲೆಟ್ಸ್ ತರಿಸ್ದೆ, ತಲೆನೋವು ಮಾತ್ರೆನ ಕುಡಿದೆ. ಅಷ್ಟರಲ್ಲಿ ಈಗ ಟೈಮ್ ಬಂದು ಆರು ಮೂವತ್ತೇಳು. ಆಲ್ರೆಡಿ ಎರಡು ಸಲ ಅನೌನ್ಸ್ ಮಾಡಿದ್ರು ಮಳೆ ಬರೋ ಕಾರಣ. ಸೊ ಬೇಗ ಬೇಗ ಬಂದು ಪ್ರಸಾದ ಸ್ವೀಕರಿಸಿ ಅಂತ ಹೇಳಿ ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ, ಊಟ ಮಾಡ್ಕೊಂಬರೋದ ಅಂತೆ.
ಯಾಕೋ ಫ್ರೆಂಡ್ಸ್ ನಿಜವಾಗ್ಲೂ ವೀಡಿಯೋ ಮಾಡ್ಕೊಳಕ್ಕೆ ಆಗ್ತಿಲ್ಲ. ಎಷ್ಟು ಜನ ಗೊತ್ತಾ, ಮೊಬೈಲ್ ಹಿಡ್ಕೊಂಡ್ರೆ ಎಲ್ಲ ಮಿಡ್ಕ ಮಿಡ್ಕ ಅಂತ ನನ್ನನ್ನೇ ನೋಡ್ತಾ ಇದ್ರ. ಕರೆಕ್ಟಾಗಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಊಟ ಮಾತ್ರ ಸಖತ್ತಾಗಿ ಅಡುಗೆ ಮಾಡಿಸಿದ್ದು. ಅದರಲ್ಲೂ ದೇವ್ರ ಪ್ರಸಾದ ಅಂದರೆ ನೆಕ್ಸ್ಟ್ ಲೆವೆಲ್ ಇರುತ್ತೆ ಟೇಸ್ಟ್ ಅಂತೂ. ಹಾಗೆ ಬಿಸ್ಲೆರಿ ವಾಟ್ರನ್ನು ಕೂಡ ಕೊಟ್ಟಿದ್ದರು, ಗೀ ರೈಸು ಕುರ್ಮ ಎಲ್ಲ ಮಾಡಿಸಿದ್ರು.
ಅಲ್ಲಿಂದ ಬಂದು ಊಟದಿಂದ ಬಂದು ನಿನ್ನೆ ಮಲ್ಕೊಂಡೆ. ಆ್ಯಕ್ಚುಲಿ ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಸೊ ಈಗ ನೆಕ್ಸ್ಟ್ ಡೇ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೋಡಿ, ನಮ್ಮ ಕೃತಜ್ಞ ಒಂದು ಮಿರರ್ ಹೊಡೆದಾಕ್ಬಿಟ್ಟಿದ್ಲು ಕೃತು ಚಿಕ್ಕದ. ಆ ಮಿರರ್ನ ವೇಸ್ಟ್ ಮಾಡಬಾರ್ದು, ಮಿರರ್ದು ಪ್ಲಾಸ್ಟಿಕ್ ಇದನ್ನ ಅಂತೇಳಿ. ಸೊ ಕೃತುಗೆ ಕೃಷ್ಣ ವೇಷ ಹಾಕ್ಸಿದ್ನಲ್ವ, ಆ ಪಿಕ್ನ ಈ ಥರ ಹಾಕಿದ್ದೀನಿ. ಅಪ್ಪ ಕಂಬಳಿ ಹುಳ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್ ಕಂಬಳಿ ಹುಳ. ಓಹೋ ಕಂಬಳಿ ಹುಳ ನೋಡಿ. ಇದು ನನ್ನ ತಂಗಿ ಚಾಂದಿನಿ ಎಮ್ ಕೆ, ಅದ್ರ ಪಕ್ಕದಲ್ಲಿರೋದು ಸುಷ್ಮಿತಾ ಎಮ್ ಕೆ, ಅದರಲ್ಲಿರೋದು ನಮ್ಮ ಅಣ್ಣ ಪ್ರವೀಣ್ ಅಣ್ಣಯ್ಯ ಅಂತ. ಸೊ ನಮ್ಮ ದೊಡ್ಡಮ್ಮನ ಮಗ ಬ್ಯಾಂಗ್ಳೂರಲ್ಲಿ ನೋಡೇ ಇರ್ತೀರ ನನ್ನ ವ್ಲಾಗ್ಸಲ್ಲಿ. ಸೊ ಈ ಫೋಟೋ ಮೇಲೆ ಹಾಕ್ಬಿಟ್ಟೈತೆ ನಮ್ಮಮ್ಮ. ಇಲ್ಲಿ ನೋಡಿ ನನ್ನ ಮಗಳು ಕೃತಜ್ಞ. ಸೊ ಈ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.